ಮನೆ ಹೋದ ತಕ್ಷಣ ಹೆಂಡತಿ ನೋಡಿದ್ರೆ ಎಕ್ಸೈಟ್ ಎಕ್ಸೈಟ್ಮೆಂಟ್ ಅಂತ ಅನ್ಸುತ್ತಾ?
ಸಡನ್ ಯಾರೋ ಬಂದ
ಸಡನ್ ಆಗಿ ನಾವು ಮನೆಗೆ ಹೋಗಿ ಡೋರ್ ಓಪನ್ ಮಾಡಿದ್ರೆ ಯಾರೋ ಒಂದು ಹುಡುಗಿ ಹೊಸ ಹುಡುಗಿ ಬಂದು ಹೇಳ್ತಾ ಇದ್ರೆ ಎಷ್ಟು ಎಕ್ಸೈಟ್ ಆಗ್ತೀವಿ.
ಕ್ರಿಕೆಟ್ ಆಡೋದು,
ಹ್ಮ್
ಫಾರಿನ್ ಟ್ರಿಪ್ಸು, ಹ್ಞೂ ಅಷ್ಟೇ.
ಫಾರಿನ್ ಟ್ರಿಪ್ಸ್, ಮತ್ತೆ
ಸಿನಿಮಾ ಡೈರೆಕ್ಷನ್ ಮಾಡೋದು, ಒಂದು ಸಿನಿಮಾ
ಡೈರೆಕ್ಷನ್ ಮಾಡೋದು.
ಡೈರೆಕ್ಷನ್ ಮಾಡೋದು.
ಡೈರೆಕ್ಷನ್ ಮಾಡಿ ಒಂದು ಮನೆ ತಗೊಳೋದು.
ಅಯ್ಯೋ,
ಅಲ್ಲ ಅಲ್ಲ, ಸಾಮಾನ್ಯವಾಗಿ ಹುಡುಗಿಯರಿಗೆ ಗುಡ್ ಬಾಯ್ ಇಷ್ಟ ಆಗ್ತಾನ, ಈ ತರ ಒಂಚೂರು ಬ್ರ್ಯಾಟ್ ಬಾಯ್ ಇಷ್ಟ ಆಗ್ತಾನೆ?
ಹ್ಮ್ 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 ಬ್ಯಾಡ್ ಬಾಯ್ ಇಷ್ಟ ಆಗ್ತಾರೆ.
ಹಾ, ಅದಕ್ಕೆ ಅದೇ ಅದಕ್ಕೆ ಬ್ರ್ಯಾಟ್ ಅಂತ ಫಿಲಮ್ ಮಾರ್ಕೆಟಲ್ಲಿ ಅಣ್ಣ ನಾನು ಟೀಮ್ ಮೇಲೆ ಹಾಕಿದ್ದೆ ಕಣಣ್ಣ, ಹೋಗ್ಬಿಟ್ಟೆ ಕಣಣ್ಣ, ಅವನೊಬ್ಬ ಒಂದು ಭಾಳ ಜನ ಹಾಕಿದ್ದೆ, ಇಷ್ಟು ದುಡ್ಡು ಬಂದ್ಬಿಡ್ತು ಅಂತಾನೆ. ರೊಮ್ಯಾಂಟಿಕ್ ಇರೋ ಅಂದ್ರೆ ಹೆಂಗಿರ್ಬೇಕು ಹೇಳಿ?
ಹ್ಮ್
ಚಾಕ್ಲೇಟ್ ಫೇಸು, ಇಲ್ಲ ಫೇರ್ ಆಗಿರೋ ಸ್ಕಿನ್ನು, ಹಾಂ ಅಲ್ವಾ, ಫ್ಲರ್ಟ್ ಮಾಡಬೇಕು ಅಂತ ಅನ್ಸೋ ಥರದ್ದು, ಆ ಥರ ಏನ್ ಎಲ್ಲಾರು ಅನಿಸ್ತಾ ಇದೆಯಾ? ನೋಡಿ ಎದುರುಗಡೆ ನೋಡಿ ಯಾವ ಆ್ಯಂಗಲಲ್ಲಿ ಅವ್ನು ರೊಮ್ಯಾಂಟಿಕ್ ಇರೋ ಥರ ಕಾಣಿಸ್ತಾ, ನೀವೇ ಹೇಳಿ.
ಓಕೆ, ಆ ಥರ ಏನಾದ್ರು ನೆಕ್ಸ್ಟ್ ನಿಮ್ಮ ಸಿನಿಮಾಗೆ ಏನಾದ್ರು ಹಂಗೆ ಪ್ಲಾನ್ ಮಾಡ್ತೀರಾ, ಒಂದು ಪೋಸ್ಟ್ ಹಾಕ್ಬಿಟ್ಟು ಸಿನಿಮಾ ಡೈರೆಕ್ಟ್ ಆಗಿ ಥಿಯೇಟ್ರಲ್ಲಿ ರಿಲೀಸ್ ಮಾಡುವಂಥದ್ದು?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ.
ಯಾವನ್ ಆರಾಮಾಗಿ ಮಾಡ್ಕೋಬಹುದು, ಫ್ರಾಂಚೈಸ್ ಮಾಡಿ ಇಟ್ಕೊಂಡ್ಬಿಟ್ಟಿದಾರಲ್ಲ ಆಲ್ರೆಡಿ, two three four five ಅಂತ.
ಅಲ್ಲ, ಈಗ love
ಏನ್ ಏನ್ ಬೇಕಾಗಿಲ್ಲ, ಟ್ರೈಲರ್ ಹಾಕ್ಬೇಕು,
ಇಲ್ಲ ಲವ್ ಮಕ್ಕಳು ತ್ರೀ ನಾನು ಹಂಗೆ ಪ್ಲಾನ್ ಮಾಡಿದ್ದೀನಿ. ಅಂದರೆ ಟ್ರೈಲರ್ ಟ್ರೈಲರೇ ಮಾಡಲ್ಲ ಅಂತ.
ತ್ರೀ ಅಂತ ಹಾಕಿದ್ರೆ ಸಾಕು.
ಸೂರ್ಯಕುಮಾರ್ ಯಾದವ್ ಹೊಡಿತಾರಲ್ಲ, ಶಾರ್ಟ್ಸ್ ಎಲ್ಲ ನೋಡ್ಬಿಟ್ಟು ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ.
ಹಾ ವಾ, ನೋಡಿ ಅದು ನೋಡಿ ಯಾರು ಅಂತ ನಮ್ಮನ್ನ ಕನ್ಫ್ಯೂಸ್ ಮಾಡೋ ಲೆವೆಲಿಗೆ ಆ ಶಾರ್ಟ್.
ಹಿಂಗೆ ಹಿಂದೆ ಅಲ್ಲ ಅಲ್ಲ ಪಾಯಿಂಟ್ ತಲೆ ಮೇಲೆ ಹಿಂಗೆ ಹೊಡಿಯೋದು.
ಹೊಸ ಶಾಟ್ ಅದು,
ಹ್ಮ್
ಅದೇ ನನಗೆ ಒಂದು ಸ್ಕ್ರಿಪ್ಟ್ ಏನಾದ್ರು ಒಂದು ಹೊಳಿಬೇಕು ಅಂದರೆ ಒಂದು ಒಂದು ವರ್ಷ ಎರಡು ವರ್ಷ ಆಗುತ್ತೆ, ಬ ತಲೆಗೆ ಹೊಳಿಯಲ್ಲ ಇನ್ನೂ.
ಸಬ್ಮ್ಯಾರಿನ್ ಶಾಟ್ ಅಂತ.
ಇವರು ಸರ್ ಇದು ಈ ಲೈನ್ ಈ ಲೈನ್ ಓಕೆ ಸರ್, ಇನ್ನೊಂದು ಏನಾದ್ರು ಟ್ರೈ ಮಾಡ್ಬೋದಾ? ಸರಿ ನಾಳೆ ಬರ್ತೀನಿ ತಡಿ ಅಂತ. ನಾಳೆ ಬಂದರೆ ಇನ್ನೂ ಎರಡು ಕತೆ ತಗೊಂಬಂದಿರ್ತಾರೆ. ಸರ್ ಎಲ್ಲಿಂದ ತರ್ತೀರಾ ಸರ್ ಎರಡೆರಡು ದಿನಕ್ಕೆ?
ಓಕೆ.
ನಿಂದು ಮಲ್ಟಿಪಲ್ ಅಕೌಂಟ್ಗಳಲ್ಲಿ ದುಡ್ಡು ಹಾಕ್ಬಿಟ್ಟು ನಿನ್ಗೆ ಮರ್ತೋಗ್ಬಿಟ್ಟಿರೋದು ಗೊತ್ತಾ ಯಾವ್ಯಾವ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಅಂತ. ಆ ಥರ ನಾವು ಏನೇನೋ ಕತೆ ಯಾವಾಗಲೋ ಯೋಚನೆ ಮಾಡಿ ತಾಟ್ ಗೀಟೆಲ್ಲ ಎಲ್ಲೆಲ್ಲೋ ಅಲ್ಲೆಲ್ಲಿ ಇಟ್ಟು ಬರ್ದಿಟ್ಟು ಅದ್ ಮಾಡಿ ಎಲ್ಲ ಮರ್ತೋಗ್ಬಿಟ್ಟಿರ್ತೀವಿ. ಬೇಕು ಕತೆ ಬೇಕು ಅಂದಾಗ ಎಲ್ಲ ಹುಡ್ಕೋದು.
ತುಂಬ ತರಕಾರಿ ಕೊಟ್ಟಾಗಲೂ ಅಡುಗೆ ಮಾಡ್ತಾರೆ.
ಹ್ಮ್
ಮನೇಲಿ ಬಡತನ ಆಗಿತ್ತು, ಏನೂ ಅಡುಗೆ ಸಾಮಾನುಗಳಿರಲಿಲ್ಲ, ಕೆಲವೇ ಕೆಲವು ತರಕಾರಿ ಇದೆ ಅಂದ್ರೂ ತಾಯಿ ಮಗುಗೆ ಏನೋ ಒಂದು ಮಾಡಿ ಹಾಕ್ತಾ ಆಗ್ತತ್ತೆ ಚೆನ್ನಾಗಿ.
ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಇದೇ ಅಕ್ಟೋಬರ್ ಥರ್ಟಿ ಫಸ್ಟ್ ರಿಲೀಸ್ ಆಗ್ತಾ ಇರುವಂತಹ ಸಿನಿಮಾ ಬ್ರಾಟ್. ಟ್ರೈಲರ್ ನೋಡಂತೂ ಎಲ್ರಿಗೂ ಇಷ್ಟ ಆಗ್ತಾ ಇದೆ, ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಇದೆ. ಸೊ ಸಿನಿಮಾದ ಟೀಮ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಅವ್ರ ಜೊತೆ ಮಾತನಾಡ್ತಾ ಹೋಗ್ತೀನಿ ಸಿನಿಮಾದಲ್ಲಿ ಏನೆಲ್ಲ ಇದೆ ಅಂತ. ಸೊ ಟ್ರೈಲರ್ ಜೊತೆಗೆ ನಿರೀಕ್ಷೆ ಹುಟ್ಟು ಹಾಕಿರೋ ಇಲ್ಲಿ ನಮ್ಮ Darling Krishna ಅವರು ಬ್ರಾಟ್ ಮ್ಯಾನ್ ಆಗಿ ಕಳಿಸ್ಕೊತಾ ಇದ್ದಾರೆ ಇಲ್ಲಿ. ನಮಸ್ತೆ, welcome to my show.
Thank you.
So Brat ಅಂತ ಹೆಸರಿಟ್ಟಿರೋದ್ರಿಂದ ಬ್ರಾಟ್ ಮ್ಯಾನ್ ಅಂತ ಕರಿಬೋದಾ?
Brat ಮ್ಯಾನಾ? ಬ್ರಾಟ್ ಬಾಯ್ ಅಂತ ಕರೀರಿ.
ಬ್ರಾಟ್ ಬಾಯ್, ಬಾಬಾ ಮಗು
ಯಾಕೆ ಮ್ಯಾನ್ ಮಾಡ್ಬಿಡ್ತೀರ ಆಲ್ರೆಡಿ?
ಅದು ಆರ್ ತೆಗೆದ್ರೆ ಬ್ಯಾಟ್ಮ್ಯಾನ್,
ಬ್ಯಾಟ್ ಮ್ಯಾನ್ ಕರೆಕ್ಟ್ ನೋಡಿ ಸರ್, ಸಖತ್ತಾಗಿ ಸಿಂಕ್ ಆಗ್ತಾ ಇದೆ.
ಹಂಗೆ ಹಂಗೆ ಓಕೆ.
ಅದಕ್ಕೆ ಬ್ಯಾಟ್ಮ್ಯಾನ್.
ಸೊ ಹಾಗೆ ಹಿಟ್ ಸಿನಿಮಾಗಳನ್ನ ಕೊಟ್ಕೊಂಡು ಬಂದಿದ್ದಾರೆ. ಇಲ್ಲಿ ಹಿಟ್ ಮ್ಯಾನ್ ಜೊತೆ ಸಿನಿಮಾ ಮಾಡಿದ್ದಾರೆ ಸೆಕೆಂಡ್ ಟೈಮ್. ಸೊ ಸಿನಿಮಾದ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ, ಶಶಾಂಕ್ ಅವರು. ಸರ್ ನಮಸ್ತೆ, welcome to my show.
ನಮಸ್ಕಾರ.
ಹೇಗಿದ್ದೀರಾ ಸರ್?
ಸೂಪರ್ ಆಗಿದೆ.
ಹೇಳಿ ಸರ್. ಸೊ ಇಬ್ಬರ ಕಾಂಬಿನೇಷನ್ ಅಲ್ಲಿ ಒಳ್ಳೆ ಸಿನಿಮಾ ಹಿಟ್ ಕೊಟ್ರಿ. ಈಗ ಕೌಸಲ್ಯ ಸುಪ್ರಜಾ ರಾಮ ಆದ ನಂತರ ಹಿಟ್ ಮ್ಯಾನ್ ಇಟ್ಕೊಂಡು ನೀವು ಚಚ್ಚಿ ಬಾರಿಸ್ತಾರೆ ಅಂತ ಹೇಳಿದ್ರಿ, ಚಚ್ಚು ಕೆಡುತ್ತಾರೆ ಅಂತ. ಇದೆಷ್ಟು ಚಚ್ಬೋದು?
ಮತ್ತೆ ಹಿಟ್ಮಲ್ ಇನ್ನೊಂದು ಇಟ್ಕೊಡೋಣ ಅಂತ.
ಇನ್ನೊಂದು ಇಟ್ಕೊಳ್ಳೋಣ ಅಂತ. ಸರ್ ನೀವು ಹೇಳಿ, ಬ್ರಾಟ್ ಅಂದ ತಕ್ಷಣ ಏನ್ ಹೇಳ್ತೀರಿ?
ಬ್ರ್ಯಾಟ್ ಅಂದ ತಕ್ಷಣ ನಿಮಗೆ ಎಲ್ಲ ಎಲ್ಲರೂ ಕೇಳ್ತಾ ಇದ್ರು, ಈಗ ನನ್ನನ್ನು ಬೇರೆ ಥರದಲ್ಲಿ ನೋಡಬೇಕು, ಬೇರೆ ಗೆಟಪಲ್ಲಿ ನೋಡಬೇಕು ಅಂತ.
ಹ್ಮ್
ಸೊ ಅದನ್ನು ತುಂಬ ಒಂದು ನಾಲ್ಕೈದು ವರ್ಷದಿಂದ ಕೇಳಿ ಯಾವಾಗಲೂ ಕೇಳ್ತಿದ್ದಿದ್ದು.
ಹ್ಮ್
ಸೊ ತಗೊಳ್ಳಿ ಈಗ ಅಂದ್ಬಿಟ್ಟು ಶಶಾಂಕ್ ಸರ್ ನಿಮಗೆ ಕಂಪ್ಲೀಟ್ಲಿ ನಾನಾ ಇದು ಕೃಷ್ಣನ ಅಲ್ವಾ ಅನ್ನೋ ಥರ ಚೇಂಜ್ ಓವರ್ ಮಾಡ್ಬಿಟ್ಟಿದ್ದಾರೆ.
ಹಾಗೆ ಸೊ ನಾವು ಕಂಪ್ಲೀಟ್ ಆಗಿ ಬೇರೆ ತರಾನೇ ನಿಮ್ಮನ್ನ ನೋಡ್ಬೋದು ಈ ಸಿನಿಮಾದಲ್ಲಿ.
ಹಂಡ್ರೆಡ್ ಪರ್ಸೆಂಟ್.
ಈಗ ನೀವು ಹುಡುಗಿ ಅಲ್ವಾ, ಹಂಗಾಗಿ ನಿಮ್ಗೆ ಕೇಳ್ತೀನಿ.
ನೀವು ಹುಡುಗಿ ಅಲ್ವಾ?
ನೀವ್ಯಾಕೆ ಡೌಟಲ್ಲಿ ನೋಡ್ತಾ ಇದ್ದೀರಾ?
ನೀವ್ ಯಾಕೆ ಡೌಟ್?
ಅಲ್ಲ,
ಆ ಹುಡುಗಿ ಅಲ್ವಾ, ನೀವ್ ಯಾಕೆ ಡೌಟ್ ಅಲ್ಲಿ ತಲೆ ಕೆಡ್ಸ್ಕೊಂಡೆ?
ನಾ ಡೌಟಲ್ಲಿ ಯಾಕೆ ಹಿಂಗ್ ಕೇಳಿದ್ರಂತ ಡೌಟಲ್ಲಿ ನೋಡ್ತಾ ಇದ್ದೀನಿ.
ಹಾ, ಅಲ್ಲ ಅಲ್ಲ, ಸಾಮಾನ್ಯವಾಗಿ ಹುಡುಗಿಯರಿಗೆ ಗುಡ್ ಬಾಯ್ ಇಷ್ಟ ಆಗ್ತಾನ, ಈ ತರ ಒಂಚೂರು ಬ್ರ್ಯಾಟ್ ಬಾಯ್ ಇಷ್ಟ ಆಗ್ತಾನೆ?
ಹ್ಮ್ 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 ಬ್ಯಾಡ್ ಬಾಯ್ ಇಷ್ಟ ಆಗ್ತಾರೆ.
ಹಾ, ಅದಕ್ಕೆ ಅದೇ ಅದಕ್ಕೆ ಬ್ರ್ಯಾಟ್ ಅಂತ ಫಿಲಮ್ ಮಾಡ್ರ.
ನಾ ಬ್ರಾಟ್ ಹೇಳಿಲ್ಲ ಸರ್, ಬ್ಯಾಡ್ ಬಾಯ್ ಇಷ್ಟ ಆಗ್ತಾರೆ.
ಬ್ಯಾಡ, ಬ್ರ್ಯಾಟೇ ಬ್ಯಾಡ.
ಅಲ್ಲ, brat bad boy, brat ಅಂದ್ರೆ nothing but bad boy ಅಷ್ಟೇ.
Complete bad ಹಾಗೆ.
ತರ್ಲೆಗಳು ಇಂಥವ್ರೆ ಹುಡುಗ ಹುಡುಗಿರಿಗೆ ಜಾಸ್ತಿ ಇಷ್ಟ ಆಗುತ್ತೆ.
ಹ್ಮ್ ಇಷ್ಟ ಆಗ್ತಾರೆ. ಸೊ
ಹ್ಮ್ ಆಮೇಲೆ ಹುಡುಗರ್ಗು ಅಷ್ಟೇನೆ, ಅಂದ್ರೆ ಒಂದು ಗ್ಯಾಂಗ್ ಅಲ್ಲಿ ಒಬ್ಬ ಆತರ ಇರ್ಬೇಕು.
ಸರ್ ಆಕ್ಚುಲಿ ತುಂಬಾ ಚೆನ್ನಾಗಿ ಅನಲೈಸ್ ಮಾಡ್ಬಿಟ್ಟಿದ್ದಾರೆ. Darling Krishna ಅವ್ರಿಗೆ ಸಿಕ್ಕಾಪಟ್ಟೆ ಹ್ಯೂಜ್ ಫ್ಯಾನ್ಸ್ ಇರೋದೇ ಹುಡುಗಿರು ಅಂತ ಗೊತ್ತಾಗ್ಬಿಟ್ಟಿದೆ. ಸೊ ಅದಕ್ಕೆ ನೋಡಿ ಹುಡುಗಿರಿಗೆ ಹೇಗೆ ಇಷ್ಟ
ಹೌದಾ ಸರ್?
ಅಲ್ಲ ಹುಡುಗಿ ಅಲ್ಲಲ್ಲ, ಹುಡುಗಿರು ಒಂದ್ ಒಂದ್ ಸ್ವಲ್ಪ ಜನ ಇದ್ದಾರೆ ಗುಡ್ ಬಾಯ್ ಆಗಿ ಒಂದ್ ಸ್ವಲ್ಪ ಜನ ಇಷ್ಟಪಟ್ಟಿದ್ದಾರೆ.
ಹಾಗೆ ನಿಮ್ಮನ್ನು ತೋರಿಸ್ತಿದ್ದಾರೆ. ಹ್ಮ್
ಬ್ಯಾಡ್ ಬಾಯ್ ಆದ್ರೆ ಇನ್ನೂ ಜಾಸ್ತಿ ಜನ ಇಷ್ಟಪಡ್ತಾರೆ ಅಂತ.
ನೋಡಿದ್ರೆ ಇಬ್ರಿಗೂ ಕಾಳಾಗ್ತಾ ಇದ್ದಾರೆ,
ಎಲ್ಲ ಎಲ್ಲರನ್ನೂ ಕವರ್ ಮಾಡೋಣ ಅಂತೇವ್ರು.
ಕವರ್ ಮಾಡೋಣ ಅಂತ. ಗ್ರೇಟ್ ಗ್ರೇಟ್ ಸರ್. ಬ್ರ್ಯಾಟ್ ಅಂತಿದಂಗೆ ನೀವು ಹೇಳಿದ್ರಿ ಕಂಪ್ಲೀಟ್ ಆಗಿ ಬೇರೆ ತರ ಅಂತ. ನಿಜವಾಗ್ಲೂ ಅಲ್ವಾ, ಯಾವುದೋ ಒಂದು ಇಮೇಜ್ ಅಲ್ಲಿ ನಾನು ನಿಮ್ಮನ್ನು ನೋಡ್ಕೊಂಡು ಬಂದ್ ಬರ್ತಾ ಇರ್ತೀವಿ. So all of a sudden ಬೇರೆ ತರನೇ ನಿಮ್ಮನ್ನು ನೋಡಿದಾಗ ಜನ ಹೇಗೆ ಅಕ್ಸೆಪ್ಟ್ ಮಾಡ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ಅಂಡ್ ಡೆಫಿನೆಟ್ ಆಗಿ ಈ ಸಿನಿಮಾನ ಒಪ್ಕೊಳ್ತಾರೆ ಅನ್ನೋದನ್ನ ಈ ರೀತಿ ಅಂತ ನಿಮ್ಗೆ ಅನ್ಸುದ್ಯಾ?
ಅಲ್ಲ, ಡೆಫಿನೆಟ್ಲಿ. ಆಗ ನಿಮಗೆ ಸಿನಿಮಾ ಬೇಸಿಕ್ಲಿ ಸಿನಿಮಾ ಚೆನ್ನಾಗಿರ್ಬೇಕು. ಸೊ ಸಿನಿಮಾ ಚೆನ್ನಾಗಿತ್ತು ಅಂದಾಗ ಪಾತ್ರಗಳನ್ನ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಯಾವತ್ತು ಪಾತ್ರದಿಂದ ಸಿನಿಮಾನ ಅಕ್ಸೆಪ್ಟ್ ಮಾಡಲ್ಲ.
ಹ್ಮ್
ಸಿನಿಮಾ ಫಸ್ಟ್, ಯಾವತ್ತು ಸಿನಿಮಾನೇ ಮೇಯ್ನು.
ಕರೆಕ್ಟ್.
ಸೊ ಒಂದು ಸಿನಿಮಾನ ಚೆನ್ನಾಗಿ ಅದನ್ನು ರಿಸೀವ್ ಮಾಡಿಬಿಟ್ರು ಅಂದರೆ ನಿಮ್ಮಲ್ಲಿರೋ ಎಲ್ಲ ಪಾತ್ರಗಳಿಗೂ ಅದು ಇದು ಬಂದ್ಬಿಡುತ್ತೆ, ಪ್ರೀತಿ ಸಿಕ್ಕುತ್ತೆ.
ಹ್ಮ್ ಎಸ್ ಸರ್, ಟ್ರೈಲರ್ ಲಾಂಚಲ್ಲಿ sudeep ಸರ್ ಬಂದಾಗ ಹೇಳ್ತಾ ಇದ್ರು, ಸೊ ಕಂಪ್ಲೀಟ್ ಆಗಿ ಇವನ್ ಅದಲ್ವೇ ಅಲ್ಲ ಆ ರೀತಿ ತೋರಿಸಿದ್ದಾರೆ ಅನ್ನೋ ತರ ಹೇಳಿದ್ರಲ್ಲ. ಸೊ ನೀವು ಹೇಳ್ತೀರಿ, ಸೊ ಇವ್ರು ನೋಡಿದ್ರೆ ಯಾವ ರೀತಿಲಿ ಅದರ ಲವ್ ಬಾಯ್ ತರ ಕಾಣಿಸ್ತಾರೆ. ನನಗಂತೂ ಒಳ್ಳೆ ಹೈಟು ಪರ್ಸನಾಲಿಟಿ ಇದೆಲ್ಲ ನೋಡಿದ್ರೆ ಒಳ್ಳೆ ಆಕ್ಷನ್ ಹೀರೋ ತರನೇ ಅಂತ. ನಿಮ್ಗೆ ಯಾಕೆ ಹಂಗ ಅನಿಸ್ತು? ಅವ್ರ ಲುಕ್ ವೈಸ್ ಹಂಗ ಅನ್ಸುತ್ತಾ? ಯಾಕಂದ್ರೆ ಪರ್ಫಾರ್ಮೆನ್ಸ್ ಅಂತ ಬಂದಾಗ ಬೇರೆ ತರನೇ ನಾವು ಅವ್ರನ್ನ ನೋಡಿದ್ವಿ. ಬಟ್ ಹೀಗೆ ಆಕ್ಷನ್ ಓರಿಯೆಂಟೆಡ್ ಆಗಿ ಅವ್ರನ್ನ ಹೀರೋ ಆಗಿ ತೋರಿಸ್ಬೇಕು, ಪ್ರೊಜೆಕ್ಟ್ ಮಾಡ್ಬೇಕು ಅಂದಾಗ ವಾಸ್ it challenging ಅಥವಾ ಇವರೇ ನಿಮ್ ಮೈಂಡಿಗೆ ಬಂದ್ರ ಈ ಕತೆ ಇದ್ದಾಗ?
ಅಲ್ಲ, ಈಗ ಲೈವಲ್ಲಿ ನೋಡಿ, ಸ್ಕ್ರೀನ್ ಮೇಲೆ ನೋಡಿರೋ ಕೃಷ್ಣನ್ ಬಿಟ್ಬಿಡಿ, ಈಗ ಲೈವಲ್ಲೇ ಕೃಷ್ಣನ್ ನೋಡಿ ಅಲ್ವಾ.
ಓಕೆ.
ರೊಮ್ಯಾಂಟಿಕ್ ಇರೋ ಅಂದ್ರೆ ಹೆಂಗಿರ್ಬೇಕು ಹೇಳಿ?
ಹ್ಮ್
ಚಾಕ್ಲೇಟ್ ಫೇಸು, ಇಲ್ಲ ಫೇರ್ ಆಗಿರೋ ಸ್ಕಿನ್ನು, ಹಾಂ ಅಲ್ವಾ? ಫ್ಲರ್ಟ್ ಮಾಡಬೇಕು ಅಂತ ಅನ್ಸೋ ಥರದ್ದು ಆ ಥರ ಏನ ಎಲ್ಲಾರು ಅನ್ನಿಸ್ತಾ ಇದೆಯಾ? ಹಾಂ, ನೋಡಿದ್ರೆ ಅದು ಡಾರ್ಲಿಂಗ್ ಕೃಷ್ಣ ಅಂತ ಒಬ್ಬ ಡೈರೆಕ್ಟರ್ ಇದ್ದಾರೆ.
ಆದ್ರೂ ಎಲ್ರಿಗೂ ಹಂಗೆ ಇಷ್ಟ ಆಗ್ಬಿಟ್ಟಿದಾರಲ್ಲ. ಹ್ಮ್ ಹ್ಮ್ ಹ್ಮ್
ಡಾರ್ಲಿಂಗ್ ಕೃಷ್ಣ ಅಲ್ಲ ಅಂತ ಕೃಷ್ಣ ಅನ್ನೋ ಒಬ್ಬ ಡೈರೆಕ್ಟ್ರು ಬುದ್ಧಿವಂತಿಕೆಯಿಂದ ಅವ್ರದ್ದೇನೋ ನಾವು ಒಂಚೂರು ಈ ಥರ ಒಂದು ಸ್ಕೀಮ್ ಒಳಗಡೆ ಒಂದು ಫಿಲಮ್ ಮಾಡಿದ್ರೆ ವರ್ಕೌಟ್ ಆಗ್ಬೋದು ಅಂದರೆ ಆ ಟೈಮಿಗೆ ಅಂತ ಸ್ಕೀಮ್ ಮಾಡಿ ಲವ್ ಮಾಕ್ಟೇಲ್ ಮಾಡಿ ಅವ್ರು ಚೇಂಜ್ ಮಾಡ್ಕೊಂಡ್ರು, ಕೂದಲೆಲ್ಲ ಸ್ಪೈಕ್ ಮಾಡ್ಕೊಂಡ್ರು.
ಓಕೆ ಹ್ಮ್ ಹ್ಮ್ ಓಕೆ
ಡಾರ್ಲಿಂಗ್ ಕೃಷ್ಣ ಅವ್ರ ಬುದ್ಧಿವಂತಿಕೆ.
ಹ್ಮ್
ಆ್ಯಕ್ಚುಲಿ ಆ್ಯಕ್ಟರ್ ಕೃಷ್ಣ ಹಂಗಲ್ಲ. ಆ್ಯಕ್ಟರ್ ಕೃಷ್ಣ ನೋಡಿ ಎದುರುಗಡೆನೆ ನೋಡಿ ಯಾವ ಆ್ಯಂಗಲಲ್ಲಿ ಅವ್ನು ರೊಮ್ಯಾಂಟಿಕ್ ಹೀರೋ ಥರ ಕಾಣಿಸ್ತಾರೆ ನೀವೇ ಹೇಳಿ. ಹಾಂ, ರಫ್ ಅಂಡ್ ಟಫು, ಒರಟ ಅಂತ ಹಂಗ್ತಾನೆ ಇರೋದು ನೋಡೋಕ್ಕೆ ನಾನು ಹೇಳೋದು.
ರಗಡ ಕಾಣಿಸ್ತಾರೆ ಅಂತೆ. ಹೌದು, ನೋಡಕ್ಕೆ.
ಪಾಪ ರಿಯಲ್ ಲೈಫಲ್ಲಿ ಪಾಪ ತುಂಬ ಒಳ್ಳೆ ಹುಡುಗ, ಸಾಫ್ಟು, ನಮ್ಮ ಥರ ಎಲ್ಲ ಬ್ರ್ಯಾಟ್ ಅಲ್ಲ.
ಹ್ಮ್ ಹ್ಮ್ ಅದಕ್ಕೆ ಹೇಳಿದಾರಲ್ಲ ಸರ್ ಸ್ಟೇಜ್ ಮೇಲೆ.
ನಾವು ನೋಡಿ ಉಲ್ಟಾ, ನನ್ನ ನೋಡಿದ್ರೆ ಎಷ್ಟು ಒಳ್ಳೆಯವನು
ಹ್ಮ್ ಆದ್ರೆ ನಾನು ಅಷ್ಟು ಒಳ್ಳೆಯವನಲ್ಲ ಅಂತೀರಾ?
ಹಂಗ ಅನ್ಸುತ್ತಲ್ವ ಮುಖ ನೋಡಿ ಅಲ್ವಾ?
ಹಾಗೆ.
ಸೊ ಹಂಗೆ ಆದ್ರೆ ನಾವು opposite character wise brat real.
ಬಟ್ ಹ್ಮ್
Krishna ನೋಡಕ್ಕೆ ಬ್ರ್ಯಾಟು, ಒಳಗಡೆ ಕ್ಯಾರೆಕ್ಟ್ರು ಸಾಫ್ಟು.
ಓ ಹಾಗೆ. ಸೊ ಗೊತ್ತಾಯ್ತು. ಸೊ ಅವರಲ್ಲಿರೋ ಬ್ರಾಟ್ ಮ್ಯಾನ್ ನ ನಿಮ್ಮಲ್ಲಿ ತೋರಿಸಿದ್ದಾರೆ ಏನ್ ಸರ್?
ಅಲ್ಲ, ಯಾವಾಗಲೂ ಹಂಗೆ ಅಲ್ವಾ ಡೈರೆಕ್ಟರ್ಗಳು, ಡೈರೆಕ್ಟರ್ ವಿಷನ್ ಅದು.
ಹ್ಮ್ ಕರೆಕ್ಟ್ ಕರೆಕ್ಟ್ ಹ್ಮ್
ಸೊ ಅವ್ರ ಕ್ಯಾರೆಕ್ಟರ್ ಬರೋದು ಆಚೆ ನಿಮಗೆ. ಯಾವುದೇ ಸಿನಿಮಾ ತಗೊಳ್ಳಿ, ಆ ಕ್ಯಾರೆಕ್ಟ್ರು ಅವ್ರು ಅವ್ರೇನು ಫೀಲ್ ಮಾಡ್ತಾರೆ ಅದನ್ನೇ ಅವ್ರ ತೆರೆ ಮೇಲೆ ತರೋದು.
ಓಕೆ ಹ್ಮ್ ಕರೆಕ್ಟ್.
ಅದನ್ನ ಟೂಲಾಗಿ ನಮ್ಮನ್ನು ಯೂಸ್ ಮಾಡ್ತಾರೆ ಆ ಪಾತ್ರನ.
ಸೊ ನೀವು ಕಥೆ ಕೇಳಿದಾಗ ನೀವು ಹೇಳಿ, ಫಸ್ಟ್ ನೀವು ಕತೆ ಕೇಳ್ತಿದ್ದಂಗೆ ಒಬ್ಬ ಡೈರೆಕ್ಟರ್ ಆಗಿ ಥಿಂಕ್ ಮಾಡ್ತಾ ಇದ್ರ, ಒಬ್ಬ ಹೀರೋ ಆಗಿ ಥಿಂಕ್ ಮಾಡ್ತಿದ್ರ?
ಇಲ್ಲ, ಒಬ್ಬ ಆಡಿಯನ್ ಆಗಿ ನೋಡ್ತೀನಿ ನಾನು.
ಇಲ್ಲ ಇಲ್ಲ, ಬಟ್ ಸಿನಿಮಾನ ನೀವು ಒಪ್ಕೋಬೇಕು ಅಂದಾಗ ಈ ಎರಡು ಮಾತ್ರ ಎರಡರಲ್ಲೂ ನೋಡಲ್ಲ.
ಇಲ್ಲ, ಎರಡರಲ್ಲೂ ನೋಡಲ್ಲ ನಾನು. ಸುಮ್ಮನೆ ಹೆಂಗೆ ಒಬ್ಬ ಕೂತ್ಕೊಂಡು ಒಬ್ಬ ಪ್ರೇಕ್ಷಕ ಕೂತ್ಕೊಂಡು ಒಂದು ಸಿನಿಮಾ ನೋಡ್ತಾನೆ, ಆ ಥರ ಕೇಳ್ತೀನಿ ನಾನು.
ಹ್ಮ್ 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 ಓಕೆ
ಸುಮ್ಮನೆ ಒಂದು ಕತೆ ಕೇಳ್ತೀನಿ. ಸೊ ಅದು ನನಗೆ ಮಜಾ ಕೊಡ್ತಾ ಇದೆಯಾ, ಎಕ್ಸೈಟ್ ಮಾ ಎಕ್ಸೈಟ್ ಕೊಡೋ ಎಕ್ಸೈಟ್ಮೆಂಟ್ ಇದೆಯಾ, ಅಥವಾ ಏನು ಎಮೋಷನಲ್ ಮಾಡ್ತಾ ಇದೆಯಾ, ಏನೋ ಒಂದು ಮಾ ಏನೋ ಒಂದು ಆಗ್ಬೇಕಲ್ಲ ನನಗೆ ಈಗ ಕತೆ ಕೇಳೋನಿಗೆ.
ಹ್ಮ್ ಓಕೆ ಹ್ಮ್
ನಿಮಗೆ ಅದು ಇಲ್ಲ ಅಳಿಸ್ಬೇಕು, ಇಲ್ಲ ನಗಿಸ್ಬೇಕು, ಏನೋ ಒಂದು ಮಾಡ್ ಆಗಬೇಕು. ಸೊ ಆ ಇದರಲ್ಲಿ ಮಾ ಕೇಳಿದ್ದೆ ಕತೆನ
ಹ್ಮ್ So viewer point of view ಅಲ್ಲಿ ನೀವು ಸಿನಿಮಾ ನೋಡಿ ಒಪ್ಕೊಂಡಿದ್ದೀರಾ.
ಕೇಳಿ.
ಬಟ್ ಇನ್ನೊಂದು ಪ್ರಶ್ನೆ ಏನಾಗುತ್ತೆ ಅಂದ್ರೆ, ಈಗ ಆಲ್ರೆಡಿ ನೀವಿಬ್ರು ಹಿಟ್ ಮೂವಿ ಕೊಟ್ಟಂತವ್ರು, ಸೊ ಅದೇ ರೀಸನ್ ಕಥೆ ರೀಸನ್ ಆಯ್ತಾ ಅನ್ನೋದೇ ಒಂದು ಪ್ರಶ್ನೆ ಇತ್ತು ನಮಗೆ. ನೀವಿಬ್ರು ಮತ್ತೆ ಕಾಂಬಿನೇಷನ್ ಅಲ್ಲಿ ಬರ್ತಾ ಇರೋದು
ಇಲ್ಲ, ಫಸ್ಟ್ ಸಿನಿಮಾ ಮಾಡೋಣ ಅಂತ ಡಿಸೈಡ್ ಆದ್ವಿ.
ಆಲ್ರೆಡಿ ಡಿಸೈಡ್ ಆಗಿದ್ದೀನಿ.
ಸಿನಿಮಾ ಮಾಡೋಣ ಡಿಸೈಡ್ ಆದ್ವಿ. ಯಾವ ಯಾವ ಜಾನರು ಯಾವ ಕತೆ ಅಂತ ಆಮೇಲೆ ಇದು ಮಾಡಿ ಫೈನಲ್ ಮಾಡ್ಕೊಳ್ಳಿ.
ರೈಟ್ ಸರ್, ಹೇಳಿ ಕತೆ. ನಾವು ಟ್ರೈಲರ್ನ ನೋಡಿದಾಗ ಅನ್ಸುತ್ತೆ ಬೇಸ್ಡ್ ಆನ್ ಸಮ್ ಕ್ರಿಕೆಟ್ ಕಾಣಿಸುತ್ತೆ, ಬೆಟ್ಟಿಂಗ್ ಕಾಣಿಸುತ್ತೆ. ಸೊ ಇದೆಲ್ಲ ಹೇಗೆ ಸರ್? ಯಾಕಂದ್ರೆ ಬೆಟ್ಟಿಂಗ್ ಅಂತ ಬಂದಾಗ ಅದು ಒಳ್ಳೇದಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸೊ ಈ ಸಿನಿಮಾ ನೋಡಿ ಬೆಟ್ಟಿಂಗ್ ಮಾಡೋರು ಏನ್ ತಿಳ್ಕೊಳ್ಬೋದು, ಅಥವಾ ಸ್ಟಾಪ್ ಮಾಡ್ತಾರಾ, ಅಥವಾ ಉಳಿದವರೆಲ್ಲ ಬೆಟ್ಟಿಂಗ್ ಸ್ಟಾರ್ಟ್ ಮಾಡ್ತಾರಾ, ಏನಾದ್ರೂ ಮೆಸೇಜ್ ಸಿಗ್ಬೋದು ಅದ್ರ ರಿಲೇಟೆಡ್ ಅಂತ ಒಂದು ಕ್ಯೂರಿಯಾಸಿಟಿ ಇದೆ.
ಅಲ್ಲ, ಸಿನಿಮಾದ ಮೆಸೇಜ್ ಏನು ಅನ್ನೋದು ಸಿನಿಮಾದಲ್ಲೇ ಗೊತ್ತಾಗಬೇಕು.
ಓಕೆ
ಸೊ ಅದೀಗ ರಿವೀಲ್ ಮಾಡಿದ್ರೆ ಚೆನ್ನಾಗಿರಲ್ಲ. ಬಟ್ ಪ್ರಿಮೈಸ್ ಬಂದು ಬೆಟ್ಟಿಂಗ್ ಬಗ್ಗೆನೇ ಇದೆ.
ಹ್ಮ್ ಹ್ಮ್
ಅಂದರೆ ನಿಮ್ಗೆ ಗೊತ್ತು, ಇವಾಗ I P L ಅನ್ನೋದು, I P L craze ಎಷ್ಟು ಜಾಸ್ತಿ ಆಗ್ತಾ ಇದೆಯೋ ಅದಕ್ಕೆ ಈಕ್ವಲ್ ಆಗಿ ಬೆಟ್ಟಿಂಗ್ ಕ್ರೇಜು ಜಾಸ್ತಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ.
ಹೌದು ಹ್ಮ್
ಸೊ ಯಂಗ್ಸ್ಟರ್ಸು ತುಂಬ ಅದ್ರ ಕಡೆ ಅಟ್ರಾಕ್ಟ್ ಆಗಿದ್ದಾರೆ. ಅದು ಎಂಟರ್ಟೈನ್ಮೆಂಟ್ ಅಂತ ನೋಡೋರಿಗೆ ಎಂಟರ್ಟೈನ್ಮೆಂಟ್ ಆಗ್ತಾ ಇದೆ, ಬೇರೆ ಆ್ಯಂಗಲಲ್ಲಿ ನೋಡೋರಿಗೆ ಬೇರೆ ಥರನೂ ಆಗ್ತಾ ಇದೆ. ಬಟ್ ಇದು ಹೊಸ ವಿಚಾರ ಆ್ಯಕ್ಚುಲಿ.
ಹ್ಮ್
ಈ ಟಾಪಿಕ್ ಮೇಲೆ ಫಿಲಮ್ ಬಂದಿಲ್ಲ. ಇವತ್ತಿನ ಯೂತ್ಸು ಅದಕ್ಕೆಲ್ಲ ಸ್ವಲ್ಪ ಅಟ್ರಾಕ್ಟ್ ಆಗಿದ್ದಾರೆ ಅನ್ನೋ ಒಂದು ವಿಚಾರ ಇಟ್ಕೊಂಡು ಯಾರೂ ಮಾಡಿಲ್ಲ ಫಿಲ್ಮ್. ನನಗೆ ಹೊಸದು ಅಂತ ಅನ್ನಿಸ್ತು, ಈ ಟಾಪಿಕ್ ಮೇಲೆ ಫಿಲಮ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ.
ಹ್ಮ್ ಹ್ಮ್
ಸೊ ನಾವು ನೋಡಿದ್ದು ತುಂಬ ಜನ ಯಂಗ್ಸ್ಟರ್ಸು ಅವರು ಇವರು ಎಲ್ಲ ಕ್ರಿಕೆಟಲ್ಲಿ, ಅಣ್ಣ ನಾನು ಟೀಮ್ ಮೇಲೆ ಹಾಕಿದ್ದೆ ಕಣಣ್ಣ, ಹೋಗ್ಬಿಡ್ತೆ ಕಣಣ್ಣ, ಅವನೊಬ್ಬ ಒಂದು ಭಾಳ ನೆನ್ನೆ ಹಾಕಿದ್ದೆ, ದುಡ್ಡು ಬಂದ್ಬಿಡ್ತು ಅಂತಾನೆ.
ಆ
ಸೊ ಈ ಥರ ವೇರಿಟಿ ಎಮೋಷನ್ಸು ಅದು ಇದೆಲ್ಲ ನಮ್ಮ ಸ್ವಲ್ಪ ಹುಡುಗರು ಪುಡುಗರು ಅವ್ರನ್ನೆಲ್ಲ ನೋಡಿದಾಗ ಗೊತ್ತಾಯಿತು, ಓ ಈ ಥರ ಒಂದು ಪ್ರಪಂಚ ಇದೆ, ಚೆನ್ನಾಗಿದೆ, ಯಂಗ್ಸ್ಟರ್ಸ್ ಕನೆಕ್ಟ್ ಆಗ್ತಾರೆ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್
ಈಗೆಲ್ಲ ಎಲ್ಲ ಕಡೆ ಎಲ್ಲೋದ್ರೂ ಅದೇ ಮಾತು ಇರುತ್ತೆ.
ಕರೆಕ್ಟ್, ಹೌದು.
ಮಾತನಾಡುವಾಗ ತುಂಬ ಕೇಳಿದೀವಿ ನಾವು.
ಸೊ ನಿಮ್ಗೆ ಇದು ಈ ತರ ಕೇಳಿದಾರ. ಸೊ because ನೀವು ಕ್ರಿಕೆಟ್ ಅಲ್ಲೇ ಇರೋದ್ರಿಂದ ಆ, ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಆ ಥರ ಏನಾದ್ರು
ಅಂದ್ರೆ ನಮ್ಮ ಹತ್ರ ಹೇಳಲ್ಲ, ಬೈತ್ ಬೈತೀವಿ ಅಂತ ನಮ್ಗೆ ಹೇಳಲ್ಲ. ಬಟ್ ಅಲ್ಲ, ನಮಗೆ ನಮ್ಮ ಹತ್ರ ಬಂದು ಹೇಳಲ್ಲ.
ಆಡಿರ್ಬೋದೇನೋ.
ಅಂದ್ರೆ ಈವನ್ I P ಎಲ್ದು ಅಷ್ಟೇ, ನಮ್ಮ ಹುಡುಗರುಗಳೆಲ್ಲ ಆಡ್ತಿರ್ತಾರೆ, ನಮ್ಗೆ ಎದುರ್ತಾರೆ ಹೇಳಕ್ಕೆ, ಬೈತಾರೆ ಅಂದ್ಬಿಟ್ಟು.
ಓಕೆ. ಹ್ಮ್ ಹ್ಮ್
ಅಲ್ಲಿ ಮಿಲನ್ ಹತ್ರ ಎಲ್ಲ ಒಂದಷ್ಟು ಡಿಸ್ಕಸ್ ಆಗಿರುತ್ತೆ, ಅವ್ರು ಬಂದು ಹಂಗೆ ಹೇಳ್ತಾರೆ, ಹಿಂಗೆ ಹಿಂಗೆ ಮಾಡ್ತಾವೆ ನೋಡಿ, ಹಿಂಗೆ ಮಾಡ್ತಾರೆ ಅಂತ ಅವಾಗ ಕೇಳ್ತೀವಿ.
ಓಕೆ.
ಶೂಟಿಂಗ್ ಸೆಟ್ಟಲ್ಲೇ ನೋಡ್ತಾ ಇರ್ತೀವಿ.
ಹಾ
ಶೂಟಿಂಗ್ ನಡೀತಾ ಇದ್ರೆ ಸೆಟ್ಟಲ್ಲಿ
ಓಕೆ.
ಈ ಲೈಟ್ ಮೆನ್ಸು, ಆಮೇಲೆ ಜೂನಿಯರ್ ಆರ್ಟಿಸ್ಟ್ಗಳಾಗಿ ಬಂದಿರುವಂಥ ಯಂಗ್ಸ್ಟರ್ಸು ಅವರು ಇವರೆಲ್ಲ ಇರ್ತಾರಲ್ಲ, ಆ ಥರದವರೆಲ್ಲ ಈ ಕ್ರಿಕೆಟ್ ಅವತ್ತೇನಾದ್ರು ಕ್ರಿಕೆಟ್ ಇತ್ತು, ಸಪೋಸ್ ಈಗ I P L ನಡೀತಾ ಇದೆ, ನಾನು ಏನಾದ್ರು ಆರು ಗಂಟೆ ಮೇಲೆ ಶೂಟಿಂಗ್ ಮಾಡ್ತಾ ಇದ್ದೆ ಅಂದರೆ ಕೈಯಲ್ಲಿ ಮೊಬೈಲ್ ಇಟ್ಕೊಂಡೇ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್
ಏನು ಅಷ್ಟೊಂದು ಕ್ರಿಕೆಟ್ ಇಂಟ್ರೆಸ್ಟ್, ಕ್ರಿಕೆಟ್ ಓಕೆ ಇಂಟ್ರೆಸ್ಟೇ, ಅದ್ರ ಹಿಂದೆ ಒಂದು ಮ್ಯಾಟ್ರ್ ಇದೆ ಅಂತ
ಕರೆಕ್ಟ್.
ಅಂದರೆ ಹಂಗಾಗಿದೆ ಇವಾಗ. ಸೊ ಇದನ್ನ ಈ ವಿಚಾರಗಳೆಲ್ಲ ನಮಗೆ ನೋಡ್ತಾ ಇದ್ನಲ್ಲ ನಾನು, ಹಂಗಾಗಿ ಇದ್ರ ಮೇಲೆ ಒಂದು ಸಿನಿಮಾ ಮಾಡಿದ್ರೆ ಸ್ವಲ್ಪ ಯೂತ್ಸ್ ಎಲ್ಲ ಬೇಗ ಕನೆಕ್ಟ್ ಆಗ್ತಾರೆ ಅಂತ ಅನ್ನಿಸ್ತು.
ಹ್ಮ್ ಕರೆಕ್ಟ್, ಸರಿಯಾಗಿ ಗಾಳ ಹಾಕಿದ್ದೀರಾ ಸಿನಿಮಾ ಹತ್ರ.
<laughs>
ಸರ್ ನೋಡಿ sir.
ಸೊ ಈಗ ಕಾಫಿ ಕುಡ್ಕೊಂಡು ಮಾಡ್ಬೋದಾ?
Yeah, sure
ಬಂತಾ?
ಹಾಂ, ಬಂತು.
sure sure sir. Actually ಒಂದು ಸಿನಿಮಾ ಗೆಲ್ಲೋದೇ ಫಸ್ಟ್ಗೆ ಹಾಡು ಮುಖಾಂತರ. ಸೊ ಆ ಥರದ್ರಲ್ಲಿ ನೋಡೋಕೆ ಹೋದ್ರೆ ಕಂಗ್ರ್ಯಾಚುಲೇಷನ್ಸ್ ಇಬ್ರಿಗೂ ಕೂಡ. ಸೊ ಎರಡು ಹಾಡು ಸೂಪರಾಗಿ ಹಿಟ್ ಆಗ್ಬಿಟ್ಟಿದೆ. ಹಾಡು ನೋಡಿನೇ ಎಷ್ಟೋ ಜನ ಇದು ಯಾವ ಸಿನಿಮಾ ಅಂತ ಮಾತಾಡ್ತಾ ಇದ್ದಾರೆ. ಸೊ ಈ ತರ ರೀಚ್ ಬಂದಾಗ ಹಾಡ್ತ್ರು ನಿಮ್ಗೆ ಹೇಗೆ ಅನ್ಸುತ್ತೆ?
ಅದೇನು ಹೊಸ್ದಲ್ಲ ಶಶಾಂಕ್ ಸರ್, ನಾನು ನನಗಲ್ಲ, ಶಶಾಂಕ್ ಸರ್ ಅಂತೂ ಹೊಸದೇ ಅಲ್ವೇ ಅಲ್ಲ.
ಹ್ಮ್ ಹೌದು ಬಿಡಿ, ಇವ್ರದಲ್ಲಿ ಎಕ್ಸಾಕ್ಟ್ಲಿ ಹೌದು.
ಎಲ್ಲ ಫಿಲಮಲ್ಲೂ ಒಂದು ಬ್ಲಾಕ್ ಬಸ್ಟರ್ ಸಾಂಗ್ ಕೊಟ್ಟೆ ಕೊಡ್ತಾರೆ.
ಬಟ್ ನಾ ಕೇಳಿಲ್ಲ ಸರ್, ಕೇಳಬೇಕು ಅಂತ ನನಗೆ, ನಾನು ಕೇಳಿಲ್ವಲ್ಲ. ಏನ್ ಹೇಳ್ತೀರಾ ಸರ್ ಇದಕ್ಕೆ? ಅವ್ರು ಹೇಳಿದ್ ನಿಜ, ಈ ತರ ಹಿಟ್ ಸಾಕಷ್ಟು ಹಿಟ್ ಹಾಡುಗಳನ್ನ ಕೊಟ್ಟಿರೋದೆಲ್ಲ ಬರ್ದಿರೋದು ನೀವೇ ಅಂತಾನೂ ಕೇಳ್ಬಿಡಿ, ನೀವೇ ಬರ್ದಿರೋದು. ಸೊ ನಿಮ್ಗೆ ಆ ಟೈಮಲ್ಲಿ ಹೇಗೆ ಅನ್ಸುತ್ತೆ, ಎಷ್ಟು ಖುಷಿ ಆಗುತ್ತೆ ರಿಯಾಕ್ಷನ್ಸ್ ನೋಡಿ ಹಾಡುಗಳು ಹಿಟ್ ಆದಾಗ?
ಖುಷಿ ಆಗುತ್ತೆ ಅಬ್ವಿಯಸ್ಲಿ, ಜನ ಕೇಳಬೇಕು, ಇಷ್ಟಪಡಬೇಕು ಅಂತಾನೆ ನಾವು ಮಾಡೋದು ಯಾವುದೇ ಕೆಲಸ.
ಅವ್ರು ಏನು ಹೇಳ್ತಾರೆ ಗೊತ್ತಾ?
ಹ್ಮ್
ಗೊತ್ತಿತ್ತು ಕೃಷ್ಣ ಗೆಲ್ಲಬೇಕು ಗೆಲ್ಲುತ್ತೆ ಅಂತ ಗೊತ್ತಲ್ಲ ಸಾಂಗ್.
ಅಂದ್ರೆ ಏನಾದರೂ ಅನ್ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇರೋದು ನಡೆದಾಗ ಸ್ವಲ್ಪ ಎಕ್ಸೈಟ್ಮೆಂಟು ಅದು ಜಾಸ್ತಿ ಇರುತ್ತೆ. ನಾವು ಸ್ವಲ್ಪ ಮುಂಚೆಯಿಂದಾನೇ ಅಂದ್ರೆ ಕಾಮನ್.
ಏ ಕಾಮನ್ ಇದು. ಇಟ್ಟಾಗದೆಲ್ಲ ಕಾ
ಅಲ್ಲ ಗೊತ್ತಲ್ಲ, ಅಂದ್ರೆ ಹೆಂಗೆ ಅಂದ್ರೆ
ಗೊತ್ತಾಯ್ತಾ?
ಈಗ ನನಗೆ ಎಕ್ಸೈಟ್ ಆಗ್ಬೇಕು ಅಂದ್ರೆ ಏನಿಲ್ಲ, ಈ ಪಿಕ್ಚರ್ ಇಂದ ನೂರು ಕೋಟಿ ಬರ್ಬೇಕಷ್ಟೇ.
ಹ್ಮ್ ಓ, ನಿಮ್ಮನ್ನ ಎಕ್ಸೈಟ್ ಮಾಡ್ಬೇಕೀಗ.
ಅದು ಅವು ನಾವು ನೋಡ್ದಲೇ ಇರೋದು ಇದು ನೂರು ಕೋಟಿ, ಅವಾಗ ಎಕ್ಸೈಟ್ ಆಗ್ತೀವಿ.
ಹಾಗೆ
ನಾವು ಆಲ್ರೆಡಿ ಮಾಡಿರೋದು ನೋಡಿರೋದು ನಮ್ಗೆ ಎಕ್ಸೈಟಿಂಗ್ ಅಂತ ಅನ್ಸಲ್ಲ.
ಸೂಪರ್.
ಮನೆಗೆ ಹೋದ ತಕ್ಷಣ ಹೆಂಡತಿ ನೋಡಿದ್ರೆ ಎಕ್ಸೈಟ್ ಎಕ್ಸೈಟ್ಮೆಂಟ್ ಅಂತ ಅನ್ಸುತ್ತಾ?
ಸಡನ್ ಆಗಿ ಯಾರೋ ಬಂದ್ರೆ
ಸಡನ್ ಆಗಿ ನಾವು ಮನೆಗೆ ಹೋಗಿ ಡೋರ್ ಓಪನ್ ಮಾಡಿದ್ರೆ ಯಾರೋ ಒಂದು ಹುಡುಗಿ ಹೊಸ ಹುಡುಗಿ ಬಂದು ಹೇಳ್ತಾ ಇದ್ರೆ ಎಷ್ಟು ಎಕ್ಸೈಟ್ ಆಗ್ತೀವಿ.
ನಿಜ ಏನಾದ್ರು ಹೇಳಿದ್ರ ಸರ್ ಇಲ್ಲಿ?
ಹಂಗೆ ಏನಾರ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್, ನಾನು ಹೇಳ್ತಾ ಇರೋದು
ಅಲ್ಲ, ಈ ಮೂಲಕ ನಿಜ ಏನಾದ್ರು ಹೇಳಿದ್ರ ಅಂತ ಕೇಳ್ತಾ ಇದ್ದೀನಿ.
ಏನೋ ನೋಡಿ,
ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದ್ರು ಬಂದ್ರೆ ಎಕ್ಸೈಟ್ಮೆಂಟ್ ಇರುತ್ತೆ ಅಂತ.
ಓಕೆ, ಇದು ಬಿಟ್ಟು ಬೇರೆ ಯಾವ್ದು ನಿಮ್ಗೆ ತುಂಬಾ ಎಕ್ಸೈಟ್ ಅಂತ ಅನ್ಸೋಂತ ವಿಚಾರ?
ಅದೇ ಡೋರ್ ತೆಗೆದ ಬೇರೆ ಇರ್ಬೇಕು ಅಂತ.
ಯಾವ್ದು ಬಿಟ್ಟು
ಈ ವಿಚಾರ ಬಿಟ್ಟು ಯಾವ್ದ್ರಲ್ಲಿ ತುಂಬಾ ಎಕ್ಸೈಟ್ಮೆಂಟ್ ಅಂತ ಅನ್ಸುತ್ತೆ ನಿಮ್ಗೆ?
ಹಾ
ಎಕ್ಸೈಟ್ ಆದಂತ ವಿಚಾರಗಳು ಯಾವ್ದು ನಿಮ್ಗೆ? ಒಂದ್ ಎರಡ್ ಮೂರು ಹೇಳಿ ನೋಡೋಣ.
Weekend party
excitement ಇರುತ್ತೆ ನಮ್ಗೆ. ಅದೇ ಪಾರ್ಟಿಗಳು ಮಾಡೋದು ಅಂದ್ರೆ ಎಕ್ಸೈಟ್ಮೆಂಟು, ಕ್ರಿಕೆಟ್ ಮ್ಯಾಚ್ ನೋಡೋದು ಎಕ್ಸೈಟ್ಮೆಂಟೇ.
ಹ್ಮ್
ಒಳ್ಳೆ ಅಂದರೆ ಒಳ್ಳೊಳ್ಳೆ ನಾಕೌಟ್ ಸ್ಟೇಜಲ್ಲಿರುವಂಥ ಮ್ಯಾಚ್ಗಳನ್ನ ನೋಡೋದು ಎಕ್ಸೈಟ್ಮೆಂಟು, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಟ್ರಿಪ್ ಹೋಗೋದು, ಅವೆಲ್ಲ ಎಕ್ಸೈಟ್ಮೆಂಟೇ.
ಓಕೆ ಹ್ಮ್ ಓಕೆ, ಸೊ ನಿಮ್ಮ ಎಕ್ಸೈಟ್ಮೆಂಟ್ ಪಾಯಿಂಟ್ಸ್ಗಳಲ್ಲಿ ನಮಗೂ ಒಂಚೂರು ವಿಚಾರ ಸೇಮಾ?
ಇವರೇ ಹೇಳ್ತಾರೆ ಸರ್, ಹೇಳ್ತಾರೆ.
ನೀವೇ ನೀವು ಹೇಳಿ.
ಕೃಷ್ಣನ್ಗೆ ಎಕ್ಸೈಟ್ಮೆಂಟು ಕ್ರಿಕೆಟ್ ಆಡೋದು,
ಹ್ಮ್ ಎಲ್ಲ ಟೈಮಲ್ಲೂ.
ಹಾಂ,
ಕ್ರಿಕೆಟ್ ಆಡೋದು,
ಹ್ಮ್
ಫಾರಿನ್ ಟ್ರಿಪ್ಸು, ಹ್ಞೂ ಅಷ್ಟೇ,
ಫಾರಿನ್ ಟ್ರಿಪ್ಸ್, ಮತ್ತೆ
ಸಿನಿಮಾ ಡೈರೆಕ್ಷನ್ ಮಾಡೋದು, ಒಂದು ಸಿನಿಮಾ
ಡೈರೆಕ್ಷನ್ ಮಾಡೋದು.
ಡೈರೆಕ್ಷನ್ ಮಾಡೋದು.
ಡೈರೆಕ್ಷನ್ ಮಾಡಿ ಒಂದು ಮನೆ ತಗೊಳ್ಳೋದು,
ಅಯ್ಯೋ
ಒಂದೊಂದು ಸಿನಿಮಾಗ ಒಂದೊಂದು ಮನೆ ಬರಬೇಕು.
ಒಂದೊಂದು ಸಿನಿಮಾಗೆ ಒಂದೊಂದು ಮನೆ ತಗೊಳ್ಳೋದು,
ಖುಷಿ ಪಡಿ ಸರ್, ವಿಶ್ ಮಾಡ್ತಿದಾರೆ ತಥಾಸ್ತು ಅಂದ್ಬಿಟ್ರೆ ಅಲ್ವಾ ಸರ್?
thank you sir, thank you sir,
ಅದೇ excitement
ಯಾವ
thank you sir.
ನನ್ಗೆ. ನೋಡಿ, ನಮಗೆ ಗೊತ್ತು.
ಸೂಪರ್ ಹೇಳಿ. ಸೊ ಬ್ರ್ಯಾಟ್ ಅಂತಿದಾಗೇನೆ ಇದರಲ್ಲಿ ಏನೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಪಾರ್ಟ್ ಫ್ರಮ್ ಈ ಕ್ರಿಕೆಟು ಬೆಟ್ಟಿಂಗ್ ಅನ್ನೋದನ್ನ ಬಿಟ್ಟು ಬೇರೆ ಏನಾದರೂ ಟ್ವಿಸ್ಟು ಟರ್ನ್ಸ್ ಏನಾದರೂ ರೆಗ್ಯುಲರ್ ಆಗಿ ಇಲ್ಲದೆ ಇರೋವಂಥದ್ದು ಬೇರೆ ಪ್ಯಾಟ್ರನ್ ಅಲ್ಲಿ ನಾವೇನಾದ್ರು ನೋಡ್ಬೋದಾ ಅಂತ?
ಅಲ್ಲ, ನೀವು ಈ ಥರದ್ದೊಂದು ಸಿನಿಮಾ ನೋಡಿಲ್ಲ ಇದುವರೆಗೂ.
ನೋಡೇ ಇರಲ್ಲ. ಓಕೆ.
ಫಸ್ಟ್ ಅಂದರೆ ಕತೆ ವಿಚಾರದಲ್ಲಿ ಹೇಳಿದ್ರೆ ಈ ಪ್ರಿಮೈಸ್, ಆ ಬೆಟ್ಟಿಂಗ್ ಪ್ರಿಮೈಸಲ್ಲಿ ಒಂದು ಕತೆ, ಅಲ್ಲಿ ಬರೋ ಪಾತ್ರಗಳಾಗಿರ್ಬೋದು, ಟ್ವಿಸ್ಟ್ ಅಂಡ್ ಟರ್ನ್ಸ್ ಆಗಿರ್ಬೋದು, ಅದೆಲ್ಲ ತುಂಬ ಹೊಸದು.
ಹ್ಮ್
ನಿಮ್ಗೆ ಯಾವ ಸಿನಿಮಾದಲ್ಲೂ ನೀವು ನೋಡಿಲ್ಲ ನೀವು.
ಹ್ಮ್
ಅದೊಂದು ಹೊಸ ವಿಚಾರ. ಆಮೇಲೆ ಜೊತೆಗೆ ಒಂದು ಸಿನಿಮಾ ಆಗಿ ಬೇಸಿಕಲಿ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೋದೇನು, ಒಂದು ಎರಡೂವರೆ ಗಂಟೆ ಅವ್ರಿಗೆ ಎಂಗೇಜಿಂಗ್ ಆಗಿರಬೇಕು ಅಂತ ಸಿನಿಮಾ.
ಹ್ಮ್ ಹ್ಮ್
ಎಂಗೇಜಿಂಗ್ ಆಗಿರೋದ್ರ ಜೊತೆಯಲ್ಲಿ ಹೈ ಅನ್ನೋ ಒಂದಷ್ಟು ಪಾಯಿಂಟ್ಸ್ ಬೇಕು.
ಓಕೆ
ಇವಾಗ ಬರೀ ಎಂಗೇಜಿಂಗ್ ಆಗಿದ್ರೆ ಸಾಲದು, ಎಲ್ಲ ಒಂದು ಹೈ ಮೂಮೆಂಟ್ಸ್ ಬೇಕು. ಆ ಥರದ ಎಂಗೇಜಿಂಗ್ ಕತೆ ಮತ್ತು ಹೈ ಮೂಮೆಂಟ್ಸ್ ಇರುವಂಥ ಒಂದು ಕತೆ ಇದು.
ಓಕೆ ಸರ್, ಟ್ರೈಲರ್ ನೋಡಿದಾಗ ಲಾಸ್ಟ್ ಶಾರ್ಟ್ ಒಂದು ಬರುತ್ತೆ, ಅದು ಕೃಷ್ಣ ಅವರೇನಾ ಅಥವಾ ಆ ಸ್ಟೈಲ್ ಇದೆಯಲ್ಲ ಸರ್, ಅದು ನಮಗೆ ಎಲ್ಲರೂ ಸೂರ್ಯ ಸೂರ್ಯಕುಮಾರ್ ಯಾದವ್ ಥರ ಕಾಣಿಸ್, ಯಾರದು ಅದೊಂಚೂರು ಬಿಟ್ಕೊಡ್ಬೋದಾ ನೀವು ಅಂತ?
ಝೂಮ್ ಮಾಡಿ ನೋಡಿದ್ರೆ ಗೊತ್ತಾಗ್ಬಿಡೋದಲ್ಲ, ಅದು ಝೂಮ್ ಮಾಡಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಕೃಷ್ಣನೇ ಅದು, ಕೃಷ್ಣನೇ ಅದು,
ನಾನೇ ಹೊಡೆದಿರೋದು.
ಎಲ್ಲ ಅದೇ ಹೇಳಿದ್ವಿ ಸರ್, ಕೃಷ್ಣ ಅವರ ಸೂರ್ಯಕುಮಾರ್ ಯಾದವ್ ಏನ್ ಸಕ್ಕದಾಗಿದೆ ಅದು.
ಸೂರ್ಯಕುಮಾರ್ ಯಾದವ್ ಅಲ್ಲ. ಝೂಮ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ, ಯೂಟ್ಯೂಬಲ್ಲಿ
ನಾನು ಸುಮಾರು ಶಾರ್ಟ್ಸು
ಅದು ಆ ಶಾರ್ಟ್ಸ್ ಅದು ಅವ್ರದ್ದೇನೆ ಪಿಕ್ಸ್
ಆಪ್ಷನ್ ಇರುತ್ತೆ.
ಇಲ್ಲ ಇಲ್ಲ ಸುಮಾರು ಶಾರ್ಟ್ಸು ಸೂರ್ಯಕುಮಾರ್ ಯಾದವ್ ಹೊಡಿತಾರಲ್ಲ, ಆ ಶಾರ್ಟ್ಸ್ ಎಲ್ಲ ನೋಡ್ಬಿಟ್ಟು ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ.
ಅಂತ. ಹಾ ವಾ, ನೋಡಿ ಅದು ನೋಡಿ ಯಾರು ಅಂತ ನಮ್ಮನ್ನ ಕನ್ಫ್ಯೂಸ್ ಮಾಡೋ ಲೆವೆಲಿಗೆ ಆ ಶಾಟ್.
ಹಿಂಗೆ ಹಿಂದೆ ಅಲ್ಲಲ್ಲ ಪಾಯಿಂಟ್ ತಲೆ ಮೇಲೆ ಹಿಂಗೆ ಹೊಡಿಯೋದು,
ಹೊಸ ಶಾಟ್ ಅದು,
ಹ್ಮ್
ಅದೇ
ಸಬ್ಮ್ಯಾರಿನ್ ಶಾಟ್ ಅಂತ ಅಲ್ಲಿ ಸ ಡೈಲಾಗಲ್ಲಿ ಇದೆಯಲ್ಲ,
ಅಲ್ಲಿ ಸಬ್ಮರೀನ್ ಶಾಟ್ ಅಂತ ಹೇಳಿದ್ದಾರೆ.
ಹ್ಮ್
ಬಟ್ ಸೂರ್ಯಕುಮಾರ್ ಯಾದವ್ ಹೊಡೆಯೋದು ಸುಮಾರು ಶಾರ್ಟ್ಸ್ ಇದೆ.
ಓಕೆ,
ಲೈಕ್ ವಿಕೆಟ್ ಮೇಲೆ ಬರೋ ಬಾಲ್ನ ಪಾಯಿಂಟ್ ತಲೆ ಮೇಲೆ ತಾಕೋದು, ಇಲ್ಲಾಂದ್ರೆ
ಏನ್ ಹೇಳ್ತಾರೆ ಸರ್ ಅದಕ್ಕೆಲ್ಲ?
ಅದು ಏನು ಶಾರ್ಟ್ಸ್ಗಳಪ್ಪ ಗೊತ್ತಿಲ್ಲ.
ಸ್ಕೂಪ್.
ಓಕೆ.
ಸೂರ್ಯಕುಮಾರ್ ಯಾದವ್ ಸ್ಕೂಪ್ ಹೊಡೆಯೋದ್ರಲ್ಲಿ ಸ್ಕೂಪ್
ಅ- ಅಲ್ಲ, ಅದು ಅದು ಸ್ಕೂಪ್, ಹಿಂದೆ ಹೊಡೆಯೋ ಸ್ಕೂಪು.
ಹ್ಮ್
ಹೊಡೆಯೋದ್ರಲ್ಲಿ ಎಕ್ಸ್ಪರ್ಟು.
ಇನ್ನೊಂದು ಆ ವೈಡ್ ವೈಡ್ ಹೋಗ್ತಾರೋ ಬಾಲ್ನ ಸ್ಕ್ವೇರ್ ಲೆಗ್ ಹೊಡೆಯೋದು. ಸೊ ಸೊ ಎರಡು ಎರಡು ತುಂಬ ಡಿಫ್ರೆಂಟ್ ಶಾರ್ಟ್ಸ್ಗಳು, ಎವ್ರಿ ಡಿಫಿಕಲ್ಟ್ ಶಾರ್ಟ್ಸ್ಗಳು.
ಹ್ಮ್
ನೋಡಿದಾಗ ಯಾವ ಹೊಸ ಥರ ಹೊಡೆದವ್ರಲ್ಲ, ನಾವು ಮಾಡೋಣ ಅಂತ ನಾನು ಟ್ರೈ ಮಾಡಿದ್ದೀನಿ.
ನೋಡಿ ಹಂಗೆ ಸೂಪರ್ ಆಗಿ ಟ್ರೈ ಮಾಡಿದ್ದಾರೆ ಸರ್. ಈಗ ನೋಡಿ, ನಿಮ್ದು ಕಂಟಿನ್ಯೂಸ್ ಆಗಿ ಒಂದಷ್ಟು ಸಿನಿಮಾಗಳು ಹಿಂದಿಂದ ಬರ್ತಾ ಇತ್ತು ಅಂಡ್ ಸ್ವಲ್ಪ ಟೈಮ್ ಗ್ಯಾಪ್ ಆದಂಗೆ ಆಯ್ತು, ಸ್ವಲ್ಪ ಪಾಸ್ ಕಾಣಿಸ್ತು ನಮ್ಗೆ.
ಎರಡು ವರ್ಷ ಗ್ಯಾಪು, ಎರಡು ಕಾಲು ವರ್ಷ ಆಯಿತು.
ಅದಕ್ಕೇನೆ ಆ ಪಾಸ್ ಇದೆಯಲ್ಲ, ಯಾಕೆ ಆ ಪೀರಿಯಡ್ ಅಲ್ಲಿ ನೀವು ಏನನ್ನ ಕಲ್ತ್ರಿ ಅಂಡ್ ಅಥವಾ ಯಾವ್ದ್ರಲ್ಲಾದ್ರೂ ಪ್ರಿಪ್ರೇಷನ್ ಇತ್ತಾ ಏನು ಅಂತ, what did you learn?
ಹ್ಞೂ ಏನಿಲ್ಲ, ನಂದು ಆಲ್ಮೋಸ್ಟ್ ಅವಾಗ ಬಂದಿದ್ದೆಲ್ಲ ಲವ್ ಮಾಕ್ಟೆಲ್ ಆದಮೇಲೆ ಒಪ್ಕೊಂಡಿದ್ದು.
ಓಕೆ.
ಅದಾದ್ಮೇಲೆ ಸುಮಾರು ಸಿನಿಮಾಗಳು ಒಪ್ಕೊಂಡಿದ್ದೆ, ಬ್ಯಾಕ್ ಟು ಬ್ಯಾಕ್ ಬಂತು. Love Mocktail two cinema release ಆದಮೇಲೆ ಅದಾದಮೇಲೆ ಡಿಸೈಡ್ ಮಾಡಿದೆ, ಇಲ್ಲ ಇನ್ನು ಏನಿದ್ರು ನಾನು ಕತೆ ಫುಲ್ ಪಕ್ಕಾ ಓಕೆ ಆದರೆ ಮಾತ್ರ ನಾನು ಶೋರ್ ಶಾಟ್ ಅನ್ನೋದನ್ನ ಮಾತ್ರ ಪಿಕ್ ಮಾಡೋಣ ಆ ಥರದ್ದು ಡಿಸ್ ಡಿಸ್ ಡಿಸೈಡ್ ಮಾಡಿದ್ವಿ ನಾನು ಮಿಲನ.
Hmm ಹ್ಮ್ ಹ್ಮ್ ಓಕೆ,
ಸೊ ಅದಾದಮೇಲೆ ಎರಡೇ ಕತೆ ಒಪ್ಪಿರೋದು ನಾನು.
ಚೂಸಿ ಆದ್ರಿ ಹಂಗಾದ್ರೆ ಈ ಟೈಮಲ್ಲಿ.
ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿಯಿಂದ ಇಲ್ಲಿವರೆಗೆ ನಾನು ಒಪ್ಕೊಂಡಿರೋದು ಎರಡೇ ಕತೆ, ಎರಡೇ ಸಿನಿಮಾ.
ಹ್ಮ್
ಒಂದು ಬ್ರ್ಯಾಟು, ಇನ್ನೊಂದು ಫಾದರ್.
ಓಕೆ, ಎರಡು ಪ್ಯಾನ್ ಇಂಡಿಯಾ ಸಿನಿಮಾ.
ಹೌದು,
ನೋಡಿ ಸರ್, ಗ್ಯಾಪ್ ಅಲ್ಲಿ ನೀವೇನ್ ಮಾಡಿದ್ರಿ, ಏನ್ ಕಲ್ತ್ರಿ ಅಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾ ಕೊಡೋದು ಕಲ್ತಿದ್ದಾರೆ.
ಎರಡೇ ಸಿನಿಮಾ ಒಪ್ಕೊಂಡಿರೋದು. ಅದಾದಮೇಲೆ ಕತೆಗಳು ನನಗೆ ಅದು ಅಂತ ಎಕ್ಸೈಟ್
ಓಕೆ, ಎಷ್ಟು ಕೇಳಿದಿರ ಸರ್ ಅಪ್ರಾಕ್ಸಿಮೇಟ್ ಆಗಿ?
ನೂರು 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 ನೂರೈವತ್ತು ಇನ್ನೂರು ಒಂದು ಇನ್ನೂರು ಮುನ್ನೂರು ಅಲ್ಲ ಇನ್ನೂರು ಮುನ್ನೂರು ಇನ್ನೂ ಇರ್ಬೋದೇನೋ ಗೊತ್ತಿಲ್ಲ.
ಸರ್ ಇಷ್ಟು ಸಿನಿಮಾದಲ್ಲಿ ಎರಡು ಕತೆ ಒಪ್ಕೊಂಡಿದ್ದೀರಾ ಅಂದ್ರೆ ಬಿಗ್ ಸ್ಟಾರ್ಗೆ ಒಂದು ಸಿನಿಮಾ ಯಾವಾಗ ಮಾಡ್ತಾರೆ ಅಂತ ಎಲ್ಲರೂ ಕ್ಯೂರಿಯಸ್ ಆಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಯಾಕಂದ್ರೆ ಬಚ್ಚನ್ ನಂತರ ಯಾಕೆ ಟೈಮ್ ತಗೊಂಡಿದ್ದಾರೆ ಒಂದು ಬಿಗ್ ಸ್ಟಾರ್ಗೆ ಸಿನಿಮಾ ಮಾಡೋದಕ್ಕೆ ಅಂತ ಕಾಯ್ತಿದ್ದಾರೆ. ಯಾಕೆ ಬಿಗ್ ಸ್ಟಾರ್ ಮಾಡ್ತಾ ಇದ್ದೀರಾ ಸರ್ ನೀವು ಇದನ್ನ?
ಮಾಡಿದ್ದೀನಲ್ಲ ಕೃಷ್ಣನ ಜೊತೆ ಬಿಗ್ ಸ್ಟಾರ್, ಕೃಷ್ಣನ ಬಿಗ್ ಸ್ಟಾರ್ ಮಾಡಬೇಕು ಅಂತ.
ನೀವು ಬಿಗ್ ಸ್ಟಾರ್ನೇ ಮಾಡ್ತಾ ಇದ್ದೀರಾ, ಬಿಗ್ ಸ್ಟಾರಿಗೆ ಸಿನಿಮಾ ಮಾಡೋದಲ್ಲ, ಬಿಗ್ ಸ್ಟಾರ್ಗೆ cinema. Okay.
It's matter of time ಅಷ್ಟೇ ಅವೆಲ್ಲ.
ಹ್ಮ್
ನಾವು ಯಾರ ಜೊತೆ ಸಿನಿಮಾ ಮಾಡ್ತೀವಿ, ಏನು ಮಾಡ್ತೀವಿ ಅದೆಲ್ಲ matter of time. So many things. ಒಂದು ಸಿನಿಮಾ ಆಗಬೇಕು ಅಂದಾಗ ಸೊ ತುಂಬ ವಿಚಾರಗಳಿರುತ್ತೆ. ಅದರಲ್ಲೂ ತುಂಬ ದೊಡ್ಡ ಸ್ಟಾರ್ಗಳ ಜೊತೆ ಸಿನಿಮಾ ಮಾಡಬೇಕು ಅಂದಾಗ ಅಲ್ಲಿ ಟೈಮ್ ಫ್ಯಾಕ್ಟರ್ ಇರುತ್ತೆ, ಇನ್ವೆಸ್ಟ್ಮೆಂಟ್ ಫ್ಯಾಕ್ಟರ್ ಇರುತ್ತೆ, ಕ್ರಿಯೇಟಿವ್ ಫ್ಯಾಕ್ಟರ್ಸ್ ಇರುತ್ತೆ.
ಹ್ಮ್
ಅದೆಲ್ಲದು ಸೇರಿ ಕೂಡ್ಕೊಂಬಂದಾಗ ಒಂದು ಸಿನಿಮಾ ಆಗುತ್ತೆ.
ಓಕೆ.
ಬಟ್ ಇಷ್ಟರೊಳಗಡೆ ನನಗೆ ಒಂದು ತುಂಬ what I feel very uncomfortable ಅಂದರೆ, ಯಾರನ್ನು ಕಾಯ್ತಾ ಕೂರೋದ್ರಲ್ಲಿ ನನಗೆ ನಂಬಿಕೆ ಇಲ್ಲ.
ಹ್ಮ್
ಅವ್ರ ಜೊತೆಗೆ ಸಿನಿಮಾ ಮಾಡಬೇಕು, ಇವ್ರ ಜೊತೆಗೆ ಸಿನಿಮಾ ಮಾಡಬೇಕು, ಅದು ಅದು ಎರಡು ವರ್ಷ ಆದಮೇಲೆ ಡೇಟ್ ಸಿಕ್ಕರೂ ಪರವಾಗಿಲ್ಲ, ಮೂರು ವರ್ಷ ಆದಮೇಲೆ ಡೇಟ್ ಸಿಕ್ಕರೂ ಪರವಾಗಿಲ್ಲ, ಈ ಥರದ ಕ್ಯಾಟಗರಿಗೆ ನಾನು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೇನಂದರೆ ನನಗೆ ಯಾವ್ದಾದ್ರು ಆಸೆ ಇರುತ್ತೆ, ನನಗೆ ಯಾರ ಜೊತೆನೂ ಮಾಡಬಾರ್ದು ಅಂತ ಇಲ್ಲ, ಎಲ್ಲರ ಜೊತೆಗೂ ಸಿನಿಮಾ ಮಾಡಬೇಕು ಅಂತ ಆಸೆ.
ಹ್ಮ್
ಬಟ್ ಆ ಟೈಮಿಗೆ ಅದು ಆಗ್ಬಿಟ್ರೆ ಸಿನಿಮಾ ಮಾಡ್ತೀನಿ ನಾನು ಅಷ್ಟೇ.
ಓಕೆ, ಈ ಸ್ಟಾರ್ ಜೊತೆ ಸಿನಿಮಾ ಮಾಡಲೇಬೇಕು ಅನ್ನುವಂಥ ಸ್ಟಾರ್ ಯಾರು ಸರ್? ಆ ಥರ ಕನ್ಸು ನಿಮ್ಗಿದ್ರೆ ಯಾರು
ನನಗೆ ಆ ಥರ ಯಾವ ಯಾವ ಇವ್ರ ಪರ್ಟಿಕ್ಯುಲರ್ ಇಲ್ಲ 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 ಆ ಥರ ನಾನು ಬೇಸಿಕಲಿ ಸ್ಟಾರ್ ಅಬ್ಸೆಸ್ಡ್ ಡೈರೆಕ್ಟರ್ ಅಲ್ಲ ನಾನು, ಆ ಥರ ಇಲ್ಲ.
ಪರ್ಟಿಕ್ಯುಲರ್ ಆಗಿ ಇಂಥ ಸ್ಟಾರ್ಗೆ ಮಾಡಲೇಬೇಕು ಅಂತಿಲ್ಲ ಸರ್? ನಿಮ್ಗೇನಾದ್ರು ಇದೆಯಾ ಆ ಥರ? ಓಕೆ.
ಹಾಗಾಗಿ ಆ ಆ ಆಸೆಗಳಿಲ್ಲ.
ಹ್ಮ್
ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಷ್ಟೇ ಅಂತ.
ಹಾಗೆ sudeep ಸರ್ ಹೇಳಿದ್ರಲ್ಲ ಸರ್ ಸ್ಟೇಜ್ ಮೇಲೆ, ನೀವು ಒಳ್ಳೆ ಕಥೆಗಳನ್ನು ಬರೀತಿದ್ರೆ ಬಟ್ ನಿಮಗೆ ಅಂತಾನೆ ಬರೀರಿ, ಸಖತ್ ಹಿಟ್ ಕೊಡೋ ಸಿನಿಮಾ ಅಂತ.
ಅಲ್ಲಿ ನಾನು ಎಲ್ಲ ಕತೆ ನನಗೆ ಅಂತಾನೆ ಬರ್ಕೊಳ್ಳೋದು. ಅದಕ್ಕೆ ನಾನು ಹೌದು, ನನಗೆ ಯಾವ ಕತೆ ಎಕ್ಸೈಟ್ ಆಗುತ್ತೋ ಆ ಕಥೆನ ಹಿಡ್ಕೊಂಡು ಆ ಕತೆಗೆ ಯಾರು ಸೂಟ್ ಆಗ್ತಾರೋ ಅವ್ರ ಹತ್ರ ಹೋಗ್ತೀನಿ ಅಷ್ಟೇ.
ಬಟ್ ಸ್ಟೇಜ್ ಮೇಲೆ ಸರ್ ಹೇಳ್ತಾರೆ ಹಂಗೆ. ಹ್ಮ್ ಓಕೆ
ಈಗ ಸಿ ಈ ಈ ಕತೆ ಕೃಷ್ಣನ ಜೊತೆ ಸಿನಿಮಾ ಮಾಡಿದ್ದೀನಿ ನಾನು.
ಹ್ಮ್
ಸಪೋಸ್ ಈ ಕತೆ ನಾನು ಹೇಳಿದಾಗ ಕೃಷ್ಣ ಏನಾದರೂ ಸರ್ ನನಗೆ ಇಷ್ಟ ಆಗಿಲ್ಲ ಈ ಕತೆ, ಬೇಡ ಮಾಡಲ್ಲ ಅಂತಿದ್ದೆ ಅಂತ ಅಂದಿದ್ದಿದ್ರೆ ಓಕೆ, ಅವ್ರ ಅವ್ರ ಚಾಯ್ಸು.
ಹ್ಮ್ ಕರೆಕ್ಟ್. ಹ್ಮ್
ನಾನೇನು ಮಾಡ್ತೀನಿ, ನನಗೆ ಈ ಕತೆ ಎಕ್ಸೈಟ್ ಆಗಿದೆ ಅಂತಂದ್ಬಿಟ್ಟು ಇನ್ನೊಬ್ರು ಯಾರ ಹತ್ರಕ್ಕೂ ಹೋಗ್ಬಿಡ್ತಾ ಇದ್ದೆ ನಾನು.
If not Krishna sir ಯಾರು ಇರ್ತಾ ಇದ್ರು
ಹಾಂ, ಇನ್ನು ಅದು ಬೇರೆ ಗೊತ್ತಿಲ್ಲ. ಈ ಕೃಷ್ಣ ಒಪ್ಕೊಂಡಾಗೋಯ್ತು, ಇನ್ನು ಅಲ್ಲಿ ಸೆಕೆಂಡ್ ಡೋರ್ ಡೋರ್ ಅಲ್ಲಿಗೆ ಎಂಡ್ ಆಗೋಯ್ತು.
ಹೇಳಿ ಸರ್, ಯೋಚನೆಗೆ ಹೋಗಿಲ್ಲ ನೀವು.
ಸಪೋಸ್ ಕೃಷ್ಣ ಏನಾದರೂ ಸರ್ ಯಾಕೋ ನನ್ಗೆ ಕನ್ವಿನ್ಸ್ ಆಗ್ತಾ ಇಲ್ಲ ಈ ಕತೆ ಬೇಡ ಅಂದಿದ್ರೆ, ನನಗೆ ತುಂಬ ಎಕ್ಸೈಟ್ ಆಗಿದ್ದರಿಂದ ಈ ಕತೆ, ಯಾರು ಈ ಕತೆ ಒಪ್ಕೊಂತಾರೋ ಅವ್ರ ಜೊತೆ ಹೋಗಿ ಸಿನಿಮಾ ಮಾಡ್ತಾ ಇದ್ದೆ ನಾನು.
ಹಾ ಹ್ಮ್ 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 ಸೊ ಫಸ್ಟಿಗೆ ನಿಮ್ಮ ಮೈಂಡಲ್ಲಿ ಇದ್ದಿದೆ ಸರ್?
ಅದೇ ನನ್ನ ಪ್ರಾಬ್ ಹಾಂ ಕೃಷ್ಣ ಇದ್ದಿದ್ದು. ಸೊ ಹಂಗೆ ಹಂಗಾಗಿ ನಿಮಗೆ ಹಿಂಗೆ ಹಿಂಗೆ ನಾನು ಕತೆ ಹಿಂದೆ ಹೋಗ್ತಾ ಇರ್ತೀನಿ ಅಷ್ಟೇ, ಅಷ್ಟೇ ನನ್ನ ಪ್ರಾಬ್ಲಮ್.
ಓಕೆ,
ಈ ಸ್ಟಾರ್ಗಳದ್ದು
ಹೌದು.
ಅಲ್ಲ, ನಿಮಗೆ ನಿಮ್ಗೆ ಏನಾಗುತ್ತೆ ಅಂದರೆ
ಏನು ಅಂತಂದರೆ
ಹ್ಮ್
ಕತೆ ಹಿಂದೆ ಹೋದಾಗಲೇ ನಿಮ್ಗೆ ಅದೊಂದು ಮ್ಯಾಜಿಕ್ ಆಗೋದು.
ಆಕ್ಚುಲಿ ಏನು ನಿಮ್ಮ ರೋಲ್ ಅನ್ನೋದೇ ನಮಗೆ ದೊಡ್ಡ ಪ್ರಶ್ನೆ ಆಗಿದೆ ಒಂಚೂರು.
ಆ್ಯಕ್ಚುಲಿ ಟ್ರೈಲರಲ್ಲಿ ಅಷ್ಟೊಂದು ತೋರಿಸೋದೇ ತಪ್ಪು, ತೋರಿಸ್ಬಾರ್ದು. Because ಇವಾಗ ಅಂದರೆ ಜನರಲಿ ಏನಂದರೆ ನಾನು ಏನು ಬಿಲೀವ್ ಮಾಡ್ತೀನಿ ಅಂದರೆ ಟ್ರೈಲರ್ನೇ ತೋರ್ ಟ್ರೈಲರೇ ಮಾಡಬಾರ್ದು ಪಿಕ್ಚರ್ಗೆ.
ಹ್ಮ್
ಒಂದು ಪೋಸ್ಟರ್ ಬಿಟ್ಬಿಟ್ಟು ಆ ಕ್ಯೂರಿಯಾಸಿಟಿ ಇರಬೇಕು ಒಳಗಡೆ, ಏನಿದೆ ಏನು ಇದೆ ಏನು ಬಗ್ಗೆ ಸಿನಿಮಾ ಅನ್ನೋದು.
ಓಕೆ.
ಏನಾಗ್ತಿದೆ ಅಂದರೆ ಎಲ್ಲ ಟ್ರೈಲರ್ ಎಲ್ಲ ಬಿಟ್ಟು ನಾವೇ ಫಸ್ಟ್ ಎಲ್ಲ ಹೇಳ್ಬಿಡ್ತಾ ಇದೀವಿ. ಅದು ಏನಾದ್ರು ಇವತ್ತಿನ ಮಾರ್ಕೆಟಿಂಗು ಅದು ಇದೆಲ್ಲ ಸ್ಟಾರ್ಟ್ ಆಗಿ ಏನು ಆ್ಯಕ್ಚುಲಿ ಗೊತ್ತಿರಬಾರ್ದು.
ಹ್ಮ್
ನಾವು ಮುಂಚೆ ಎಲ್ಲ ಹೋಗ್ತಿರ್ಲಿಲ್ವಾ, ಸುಮ್ಮನೆ ಯಾವುದೋ ಒಂದು ಪೋಸ್ಟರ್ ನೋಡ್ಕೊಂಡು ಒಳಗಡೆ ಹೋಗ್ತಿದ್ವಿ.
ಎಕ್ಸಾಕ್ಟ್ಲಿ.
ಅಲ್ಲಿ ಎಲ್ಲ ಪ್ರತಿಯೊಂದನ್ನು ಎಕ್ಸ್ಪ್ಲೋರ್ ಆಗ್ತಾ ಹೋಗುತ್ತೆ, ಆ ಮಜಾ ಅಲ್ಲೇ ಇರಬೇಕು. ಸೊ ಹಂಗಾಗಿ ಆ ಕ್ವಶನ್ನೇ ಬೇಡ, ಆ ಥಿಯೇಟ್ರಲ್ಲೇ ನೋಡಿ.
ಓಕೆ, ಆ ಥರ ಏನಾದ್ರು ನೆಕ್ಸ್ಟ್ ನಿಮ್ಮ ಸಿನಿಮಾಗೆ ಏನಾದ್ರು ಹಂಗೆ ಪ್ಲಾನ್ ಮಾಡ್ತೀರಾ, ಒಂದು ಪೋಸ್ಟ್ ಹಾಕ್ಬಿಟ್ಟು ಸಿನಿಮಾ ಡೈರೆಕ್ಟ್ ಆಗಿ ಥಿಯೇಟ್ರಲ್ಲಿ ರಿಲೀಸ್ ಮಾಡುವಂಥದ್ದು?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ.
ಯಾವನ್ ಆರಾಮಾಗಿ ಮಾಡ್ಕೋಬಹುದು, ಫ್ರಾಂಚೈಸ್ ಮಾಡಿ ಇಟ್ಕೊಂಡ್ಬಿಟ್ಟಿದಾರಲ್ಲ ಆಲ್ರೆಡಿ, ಟೂ ತ್ರೀ ಫೋರ್ ಫೈವ್ ಅಂತ.
ಅಲ್ಲ ಎಲ್ಲ
ಏನು ಏನು ಬೇಕಾಗಿಲ್ಲ, ಟ್ರೈಲರ್ ಹಾಕ್ಬೇಕು,
ಇಲ್ಲ, ಲವ್ ಮಾಕ್ಟೇಲ್ ತ್ರೀ ನಾನು ಹಂಗೆ ಪ್ಲಾನ್ ಮಾಡಿದ್ದೀನಿ. ಅಂದರೆ ಟ್ರೈಲರ್ ಟ್ರೈಲರೇ ಮಾಡಲ್ಲ ಅಂತ.
ತ್ರೀ ಅಂತ ಹಾಕಿದ್ರೆ ಸಾಕು, ಫ್ರಾಂಚೈಸ್ ಅಲ್ವಾ. ನಾನು ನಾಳೆ ಏನಾದ್ರು ಬ್ರ್ಯಾಟ್ ಟೂ ಮಾಡಿದ್ರೆ ನಾನು ಟ್ರೈಲರ್ ಬಿಡಲ್ಲ, ಬ್ರ್ಯಾಟ್ ಟೂ ಅಂತ ಟೈಟ್ಲ್ ಬಿಟ್ಬಿಟ್ಟು ಫಿಲಮ್ ರಿಲೀಸ್ ಮಾಡ್ತೀನಿ.
Brat ಟೂ ಮಾಡಿದ್ರೆ ಇವಾಗ ಏನಾದ್ರು ಅನಿಸ್ತಾ ಇದೆಯಾ, ಸೊ ನಾ ಈ ಟ್ರೈಲರೇ ಬಿಡಬಾರ್ದಿತ್ತು ಅಂತ?
ಇಲ್ಲ ಇಲ್ಲ, ಅದೇ ಹೇಳಿದ್ನಲ್ಲ, ನಿಮ್ಗೆ ಹಿಂದ್ಗಡೆ ಏನಾದರೂ ಒಂದು ಸಪೋರ್ಟ್ ಇದ್ದಾಗ ಅವೆಲ್ಲ ಮಾಡಬಹುದು.
ಓಕೆ ಸರ್.
ಹ್ಞೂ ಫ್ರಾಂಚೈಸಿ ಅದು ಇದೆಲ್ಲ ಆದಾಗ ಈಗ ಕಾಂತಾರ ಕಾಂತಾರ ಚಾಪ್ಟರ್ ಒನ್ ಏನು ಟ್ರೈಲರ್ ಬಿಡದೇ ಇದ್ರೂ ಆ ಫಿಲಮ್ ಜನ ನೋಡೇ ನೋಡ್ತಾ ಇದ್ರು.
ಹ್ಮ್
ನಾನಂತೂ ನೋಡ್ತಾ ಇದ್ದೆ.
ಖಂಡಿತ.
ಟ್ರೈಲರ್ ಏನು ಬೇಕೇ ಬೇಕು, ಟ್ರೈಲರ್ ನೋಡೇ ಡಿಸೈಡ್ ಮಾಡೋದಂಥದ್ದು ಇರಲಿಲ್ಲ.
ಯಾಕಂದ್ರೆ ನೋಡ್ಬಿಟ್ಟಿದ್ರಲ್ಲ, ಸೀಕ್ವೆನ್ಸ್ ನೋಡ್ಬಿಟ್ಟಿದ್ರು.
ಯಾಕೆಂದರೆ ಫ್ರಾಂಚೈಸ್ ಆ ಥರ. ಈಗ ಲವ್ ಮಾಕ್ಟೇಲ್ ತ್ರೀ ಕೃಷ್ಣ ಫಿಲಮ್ ಮಾಡಿ ರಿಲೀಸ್ ಮಾಡೋ ಟೈಮಲ್ಲಿ ಕೃಷ್ಣ ಟ್ರೈಲರ್ ಬಿಡಲಿಲ್ಲ ಅಂದರೂ ನಾನು ನೋಡ್ತೀನಿ. Because ನಾನು ಒನ್ ಟು ಆಲ್ರೆಡಿ ನೋಡಿದ್ದೀನಿ, ಇಷ್ಟ ಆಗಿದೆ, ಓ ಕ್ಯೂರಿಯಾಸಿಟಿ ಏನು ತ್ರೀ ಏನು ಮಾಡಿದಿರ್ಬೋದು ಅಂತ ಹೋಗ್ತೀನಿ.
ಓಕೆ.
ಅಂದರೆ ಫ್ರಾಂಚೈಸಿಗಳಿಗೆ ಅದು ವರ್ಕೌಟ್ ಆಗುತ್ತೆ.
ಹ್ಮ್ ಕರೆಕ್ಟ್. ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಲವ್ ಮಾಕ್ಟೇಲ್ ತ್ರೀ?
ಇದು ಮುಗಿಲಿ, ಮುಗಿದ ಮೇಲೆ ನೆಕ್ಸ್ಟ್ ಅದೇ.
ಮುಗಿದ ತಕ್ಷಣ. ಓಕೆ. ಸೊ ಪ್ಯಾನ್ ಇಂಡಿಯಾ ಅಂತ ಹೇಳಿದಾಗ ಸರ್, ಈಗ ನಿಮ್ಮ ರಿಲೀಸ್ ಆಗ್ತಾ ಇರೋ ಫಸ್ಟ್ ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲ್ಗೆ, ಸೊ ಹೇಗಿದೆ ಎಕ್ಸೈಟ್ಮೆಂಟ್, ಹೇಗೆ ಅನ್ನಿಸ್ತಾ ಇದೆ ನಿಮ್ಗೆ ಆ್ಯಕ್ಚುಲಾಗಿ?
ಅದು ಪ್ರೆಷರ್ ಜಾಸ್ತಿ, ಯಾಕಂದರೆ ನಿಮಗೆ ಒಂದನ್ನ ಜನರಲಿ ಒಂದು ಒಂದು ಇಂಡಸ್ಟ್ರಿಗೆ ಅದು ಒಂದು ಲ್ಯಾಂಗ್ವೇಜ್ಗೆ ಮಾಡೋದೇ ತುಂಬ ಕ ತುಂಬ ಅಂದರೆ ತುಂಬ ಹೆಕ್ಟಿಕ್ ಕೆಲಸ ಅದು.
ಪ್ರೆಷರ್ ಜಾಸ್ತಿ. ಹ್ಮ್
ಸೊ ಅದನ್ನೆಲ್ಲ ಎಲ್ಲ ಸ್ಟೇಟ್ಗೂ ತೊಗೊಂಡೋಗ್ತೀರಾ ಅಂದಾಗ, ಎಲ್ಲ ಲ್ಯಾಂಗ್ವೇಜಿಗೆ ತೊಗೊಂಡೋಗ್ತೀರಾ ಅಂದಾಗ, ಅದು ನೀವು ಎಷ್ಟು ಲ್ಯಾಂಗ್ವೇಜ್ ಸೇರಿಸ್ತೀರಾ ಇಂಟು ಟೈಮ್ಸ್ ಹಾಕೊಂಡು ಈಗ ಎಫರ್ಟು, ಪ್ರೆಷರು, ಫಿನಾನ್ಸು ಪ್ರತಿಯೊಂದು ಎಲ್ಲ ಇಂಟು ಇಂಟು ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಸೊ ನಿಮ್ಗೆ ಹೇಗೆ ಅನ್ಸುತ್ತೆ ಸರ್ ಪ್ಯಾನ್ ಇಂಡಿಯಾ ಲೆವೆಲ್ಗೆ ರಿಲೀಸ್ ಮಾಡುವಾಗ ನಿಮಗೆ ಅವ್ರ ಸರ್ ಹೇಳ್ದಂಗೆ ಆ ಪ್ರೆಷರ್ ಇದ್ದೇ ಇರುತ್ತೆ ಅಂತ, ಹಾರ್ಡ್ ವರ್ಕ್ ಹೇಗಿತ್ತು?
ಅವ್ರು ಒಂದೊಂದು ಔಟ್ಪುಟ್ಗೂ ಸುಸ್ತಾಗೋದ್ರು ಅವ್ರು.
<laughs> ತುಂಬ ಹೆಕ್ಟಿ ತುಂಬ ಹೆಕ್ಟಿಕ್ಕು
ಒಂದೊಂದು
ಹೆಕ್ಟಿಕ್. ಓಕೆ.
ತುಂಬ ಹೆಕ್ಟಿಕ್. ಅಂದರೆ ಒಂದೇ ಕೆಲಸನ ಐದು ಸಲ ಮಾಡಬೇಕು ಅಷ್ಟೇ ಪ್ಯಾನ್ ಇಂಡಿಯಾ ಅಂದರೆ.
ಹ್ಮ್ ಹ್ಮ್ ಹ್ಮ್
ಒಂದು ಕೆಲಸ ಮಾಡೋದೇ ಸುಸ್ತಾಗುತ್ತೆ.
ಒಂದು ಕೆಲಸನ ಐದು ಸಲ ಮಾಡಬೇಕು, ಅದೇ ಕೆಲಸನ ಐದೈದು ಸಲ ಮಾಡಬೇಕು ಅನ್ನೋದಿದೆಯಲ್ಲ, ಅದೇ ಪ್ಯಾನ್ ಇಂಡಿಯಾ ಅಂತ.
ಹಾಂ ಓಕೆ ಸರ್, ಈಗ ನಾವು ನೋಡಿದ್ರೆ ಇವರು ಹೀರೋನು ಹೌದು, ಡೈರೆಕ್ಟ್ರು ಹೌದು. ನಾವಿಲ್ಲಿ ಒಳ್ಳೆ ಡೈರೆಕ್ಟರ್ನ ನೋಡ್ತಾ ಇದ್ದೀವಿ. ಸೊ ಒಬ್ರು ಡೈರೆಕ್ಟರ್ ಆಗಿ ಇನ್ನೊಬ್ಬ ಡೈರೆಕ್ಟರ್ನ ಕೇಳುವಂತ ಒಂದೆರಡು ಪ್ರಶ್ನೆ
ನಾನು ಡೈರೆಕ್ಟ್ ಮಾಡ್ಬೇಕಾದ್ರೆ ನನಗೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಅಂತ ಒಂದು ಮಿನಿಮಮ್ ಅಂದ್ರೆ ಒಂದು ಐದು ಜನ ಇರ್ತಾರೆ. ಕೃಷ್ಣ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ನೂ ಇಟ್ಕೊಳ್ಳಲ್ಲ. ಹೆಂಗ್ ಮಾಡ್ತೀಯ ನೀನು ಅಸಿಸ್ಟೆಂಟ್ ಡೈರೆಕ್ಟರ್ ಇಲ್ದಲೆ ಅಂತ.
ನೋಡಿ, ಎಷ್ಟು ಚೆನ್ನಾಗಿ ಕೇಳಿ
ಎಲ್ಲ ಕೆಲಸ ಕೃಷ್ಣನೇ ಮಾಡ್ತಾರೆ.
ಹೇಳಿ ಸರ್, ಹೆಂಗೆ?
ಅವಾಗ ಲವ್ ಮಾಕ್ಟೇಲ್ ಒನ್ ಮಾಡುವಾಗ ದುಡ್ಡಿರ್ಲಿಲ್ಲ.
ಈಗ ದುಡ್ಡು ದುಡ್ಡು ಬಂದ್ಮೇಲೆ ಇಟ್ಕೊಳ್ತಾ ಇಲ್ವಲ್ಲ.
ಹಂಗಲ್ಲ, ಒಂದಷ್ಟು ಜನ ಹುಡುಗರಿದ್ರು. ಬಟ್ ಏನಾಗುತ್ತೆ ಅಂದ್ರೆ ಎಂಡ್ ಆಫ್ the day ನಾವೇ ಮಾಡ್ಬೇಕು ಅದನ್ನ. ಏನೇ ಈಗ ನಾವೊಂದು ಹೇಳಿ ನಮ್ ನಾವು ಆ ಪ್ರೆಷರ್ಲಿ ಆ ಟೆಂಪರಲ್ಲಿ ಇದ್ದಾಗ ನಾವೊಂದು ನಾವು ಇಷ್ಟು ಹೇಳಿದ್ರೆ ಅವ್ರು ಮಾಡೋದೇ ಇಷ್ಟು.
ಓಕೆ.
ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ಇಷ್ಟಿರುತ್ತೆ, ಇಷ್ಟೇ ಕೊಡೋದು ಕೊನೆಗೆ, ಅದ್ರ ಬದಲು ನಾವೇ ಮಾಡೋಣ ಅಂತ ಮಾಡೋದು.
ನಾನು ಕೇಳ್ತೀನಿ ಹೆಂಗ್ ಮಾಡ್ತೀಯಾ ಅಂತ ಅದನ್ನ ಕೇಳ್ತಾ ಇರ್ತೀನಿ, ಹೆಂಗ್ ನಿಭಾಯಿಸ್ತೀಯಾ ನೆಕ್ಸ್ಟ್ ನಾನು
ಹೇಗೆ ನಿಭಾಯಿಸ್ತೀರಾ ಅಂತ ಕೇಳ್ತಾ ಇದ್ದೀರಾ?
ಬಟ್ ತುಂಬ ಮೆಂಟಲ್ ಮೆಂಟಲ್ ಪ್ರೆಷರ್ ಆಗುತ್ತೆ,
ಯಾವಾಗಾರು
ಹ್ಮ್ ಹ್ಮ್ ಹ್ಮ್
ಸಿಕ್ಕಾಪಟ್ಟೆ ಮೆಂಟಲ್ ಪ್ರೆಷರ್ ಆಗುತ್ತೆ. ಇದು ಎಕ್ಸಾಸ್ಟ್ ಆಗ್ಬಿಟ್ಟಿರ್ತೀನಿ ಆ ಡೇ ಶೂಟಿಂಗ್ ಆದಮೇಲೆ.
ಹ್ಮ್ ಗೊತ್ತಾಯ್ತಲ್ಲ ಸರ್, ಆನ್ಸರ್ ಸಿಕ್ಕಿದೆ. Second question sir.
ಈ ಪ್ರೊಡ್ಯೂಸರ್ ಆಗಿ ಬಜೆಟಿಂಗ್ನಲ್ಲಿ ತುಂಬ ಎಕ್ಸ್ಪರ್ಟು ಕೃಷ್ಣ.
ಹ್ಮ್
ಅಫ್ಕೋರ್ಸ್ ಅವ್ರಿಗೆ ಸಪೋರ್ಟಿವ್ ಆಗಿ ಮಿಲನ ಅವರು ಇದ್ದಾರೆ. ಸೊ ಅದನ್ನು ಆ ಬಜೆಟಿಂಗು ಆ ಇದು ಅದನ್ನ ಹೇಗೆ ಅಚೀವ್ ಮಾಡ್ತಾನೆ ಅಂತ ಅದೊಂದು ಕುತೂಹಲ ಇದೆ ನನಗೆ.
ಆ ಪರಿಸ್ಥಿತಿ ಈಗ ನಮ್ಮ ಹತ್ರ ಇಷ್ಟಿದ್ದಾಗ ಅಷ್ಟು. ಈಗ ಮನೇಲಿ ಹೆಂಗೆ ಆಗುತ್ತೆ ಅಂದ್ರೆ, ತುಂಬ ತರಕಾರಿ ಕೊಟ್ಟಾಗಲೂ ಅಡುಗೆ ಮಾಡ್ತಾರೆ.
ಹ್ಮ್
ಮನೇಲಿ ಬಡತನ ಆಗಿತ್ತು, ಬರೀ ಏನೂ ಅಡುಗೆ ಸಾಮಾನುಗಳಿರಲಿಲ್ಲ, ಕೆಲವೇ ಕೆಲವು ತರಕಾರಿ ಇದೆ ಅಂದ್ರೂ ತಾಯಿ ಮಗುಗೆ ಏನೋ ಒಂದು ಮಾಡಿ ಹಾಕ್ತಾ ಆಗ್ತತ್ತೆ ಚೆನ್ನಾಗೆ. ಸೊ ಆ ಥರ ಮಾಡಿದ್ದು ಅಷ್ಟೇ ಅವಾಗ. ಈಗ ಈಗೆಲ್ಲ ಬಜೆಟ್ ಮಾಡ್ತಾ ಇದೀವಿ ಸರ್. ಈಗ
ಸರ್, ನಿಮ್ಗೆ ಇನ್ನೊಂದು ಪ್ರಶ್ನೆ ಇದ್ರೆ ಕೇಳ್ಬೋದು, ಇಲ್ಲಾಂದ್ರೆ ನೀವೆರಡು ಪ್ರಶ್ನೆ ಕೇಳ್ಬೋದು ಸರ್.
ಅವರು ಹೆಂಗೆ ಸ್ಕ್ರಿಪ್ಟ್ನ ರೆಡಿ ಮಾಡ್ತಾರೆ ಶಶಾಂಕ್ ಸರು, ಇಮ್ಮಿಡಿಯೇಟ್ ಇಮಿಡಿಯೇಟು.
ಹ್ಮ್
ನನಗೆ ಒಂದು ಸ್ಕ್ರಿಪ್ಟ್ ಏನಾದ್ರು ಒಂದು ಹೊಳಿಬೇಕು ಅಂದರೆ ಒಂದು ಒಂದು ವರ್ಷ ಎರಡು ವರ್ಷ ಆಗುತ್ತೆ, ಬ ತಲೆಗೆ ಹೊಳಿಯಲ್ಲ ಇನ್ನೂ. ಇವರು ಸರ್ ಇದು ಈ ಲೈನ್ ಈ ಲೈನ್ ಓಕೆ ಸರ್, ಇನ್ನೊಂದು ಏನಾದ್ರು ಟ್ರೈ ಮಾಡ್ಬೋದಾ? ಸರಿ ನಾಳೆ ಬರ್ತೀನಿ ತಡಿ ಅಂತ. ನಾಳೆ ಬಂದರೆ ಇನ್ನೂ ಎರಡು ಕತೆ ತಗೊಂಬಂದಿರ್ತಾರೆ. ಸರ್ ಎಲ್ಲಿಂದ ತತ್ತೀರಾ ಸರ್ ಎರಡೆರಡು ದಿನಕ್ಕೆ?
ಓಕೆ, ಹೇಳಿ ಸರ್.
ಹೆಂಗೆ ಸರ್ ಅದು?
ಹೆಂಗೆ ಅಂದ್ರೆ ಅದು ಯೋಚನೆ ಮಾಡಿದ್ರೆ ಬರುತ್ತೆ, ಹೆಂಗ್ ಬರುತ್ತೆ?
ನೀವು ಯೋಚನೆ ಮಾಡಲ್ಲ.
ನಾವು ಯೋಚನೆ ಮಾಡಲ್ಲ ಅಂದಾಯ್ತು. ಅದು ಏನು ಲೈನ್ಗಳು ಅಂದರೆ ಸುಮ್ಮನೆ ಒಂದು ಥಾಟ್ ಅಲ್ಲ, ಅಟ್ಲೀಸ್ಟ್ ಒಂದು ರೇಂಜ್ಗೆ first interval point, climax, so ಇಷ್ಟು ರೆಡಿ ಮಾಡ್ಕೊಂಡ್ಬಂದ್ಬಿಟ್ಟಿರ್ತಾರೆ.
ಹೌದಾ?
ಒಂದು ಲೈಕ್ ಒಂದು ಟೂ ಡೇಸಲ್ಲೇ ಒಂದು ಎರಡು ಮೂರು ಲೈನ್ ರೆಡಿ ಮಾಡ್ಬಿಡ್ತಾರೆ.
ಹ್ಮ್
ನಮ್ದು ಬ್ಯಾಂಕ್ ಬ್ಯಾಲೆನ್ಸು ಸಿಕ್ಕಾಪಟ್ಟೆ ಇದೆ. ಆ ಬ್ಯಾಂಕಲ್ಲಿ ಇರೋದನ್ನ ಆಮೇಲೆ ಕೆಲವೊಂದು ಏನ್ ಮಾಡಿರ್ತೀವಿ ಎಲ್ಲ ಬ್ಯಾಂಕ್, ನಾವೀಗ ನಿಂದು ಮಲ್ಟಿಪಲ್ ಅಕೌಂಟ್ಗಳಲ್ಲಿ ದುಡ್ಡು ಹಾಕ್ಬಿಟ್ಟು ನಿನ್ಗೆ ಮರ್ತೋಗ್ಬಿಟ್ಟಿರೋದು ಗೊತ್ತಾ ಯಾವ್ಯಾವ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಅಂತ. ಆ ಥರ ನಾವು ಏನೇನೋ ಕತೆ ಯಾವಾಗಲೋ ಯೋಚನೆ ಮಾಡಿ ಥಾಟ್ ಗೀಟೆಲ್ಲ ಎಲ್ಲೆಲ್ಲೋ ಅಲ್ಲೆಲ್ಲಿ ಇಟ್ಟು ಬರ್ದಿಟ್ಟು ಅದು ಮಾಡಿ ಎಲ್ಲ ಮರ್ತೋಗ್ಬಿಟ್ಟಿರ್ತೀವಿ. ಬೇಕು ಕತೆ ಬೇಕು ಅಂದಾಗ ಎಲ್ಲ ಹುಡ್ಕೋದು.
ವಾ, ಅದು ಮುಂಚೆ ಮಾಡಿರೋದೇ ಅದು.
ಆ ಅಂದ್ರೆ ಕೆಲವೊಮ್ಮೆ ಇರುತ್ತೆ, ಕೆಲವೊಮ್ಮೆ ಹೊಸದಾಗೂ ಬರುತ್ತೆ.
ಹ್ಞೂ
ಹಂಗೆ ಅಂದ್ರೆ ಈಗ ಈ ಕತೆ ಏನು ಯಾವ ಬ್ಯಾಂಕಲ್ಲೂ ಇರಲಿಲ್ಲ, ಏನಿಲ್ಲ, ಹೊಸದಾಗೆ ಹುಟ್ಟಿದ್ದು. ಬಟ್ ಐಡಿಯಾ ನನ್ನ ಹತ್ರ ಅಂದ್ರೆ ಈ ಕ್ರಿಕೆಟ್ ಬೆಟ್ಟಿಂಗ್ ಮೇಲೆ ಒಂದು ಸಿನಿಮಾ ಮಾಡಬೇಕು ಅನ್ನೋದೊಂದು ಇತ್ತಲ್ವಾ.
ಫ್ರೆಶ್ ಆಗಿ.
ಹ್ಞೂ ಹ್ಞೂ
ಸೊ ಅವಾಗ ಬೇಕು ಅಂದಾಗ ಓ ಈ ಟಾಪಿಕ್ ಮೇಲೆ ಮಾಡಿ ವರ್ಕ್ ವರ್ಕ್ ಮಾಡಿ ನೋಡ್ಬೋದಾ, ಕೋರ್ ಐಡಿಯಾ ಸಿಕ್ಬಿಟ್ರೆ ಆಮೇಲೆ ಈಸಿ.
ಹ್ಮ್
ಅಲ್ಲ, ಅದು ಮೇನ್, ಅದು ಫಸ್ಟ್ ಐಡಿಯಾ.
ಕೋರ್ ಐಡಿಯಾ ಸಿಕ್ಕರೆ ಆಮೇಲೆ ಅದನ್ನ ಪ್ಲಾಟ್ ಆಗಿ ಡೆವಲಪ್ ಮಾಡೋದು ಈಸಿ.
ಕರೆಕ್ಟ್. ಹ್ಮ್
ಐಡಿಯಾ ಸಿಗೋದೇ ಕಷ್ಟ.
ಐಡಿಯಾ ಅದೇ ಕಷ್ಟ. ಯಾವ ಟಾಪಿಕ್ ಮೇಲೆ ಸಿನಿಮಾ ಮಾಡಬೇಕು ಅನ್ನೋದು ಇದೆಯಲ್ಲ, ಯಾವ ಟಾಪಿಕ್ ಅಥವಾ ಕೋರ್ ಥಾಟ್ ಏನು ಅನ್ನೋದು, ಯಾಕಂದ್ರೆ ಅದು ಸ್ಟ್ರಾಂಗ್ ಆಗಿದ್ರೇ ಸಿನಿಮಾ ಹೊಸದು ಅನ್ಸೋದು.
ಹ್ಮ್
ಇವತ್ತಿಗೆ ಬ್ರ್ಯಾಟ್ ಸಿನಿಮಾ ನಿಮಗೆ ಯಾರು ಮಾಡ್ದಲ್ಲೇ ಇರುವಂಥದ್ದು ಏನೋ ಮಾಡ್ತಾ ಇದೀವಿ ಏನು ಅಂತಂದ್ರೆ ಅದೇ ಕ್ರಿಕೆಟ್ ಬೆಟ್ಟಿಂಗ್ ಪ್ರಿಮೈಸನ್ನ ಯೂಸ್ ಮಾಡಿ ಮಾಡ್ತಾ ಇದೀವಲ್ಲ, ಅದೇ ಹೊಸದು.
ಹ್ಮ್ ಹ್ಮ್
ಹ್ಮ್ ಬಟ್ ಅದಕ್ಕೊಂದು ಸ್ಟ್ರಾಂಗ್ ಆಗಿರುವಂಥ ಒಂದು ಜ ಕತೆ ಬೇಕು, ಒಂದು ಕ್ಯಾ ಸ್ಟ್ರಾಂಗ್ ಕ್ಯಾರೆಕ್ಟ್ರು, ಅದಕ್ಕೆ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುವಂಥದ್ದು ಕತೆಗೆ ಅದೆಲ್ಲ ಬೇಕು. ಬಟ್ ನನಗೆ ಕೋರ್ ಐಡಿಯಾ ಸಿಕ್ಬಿಟ್ರೆ ಈ ಮಿಕ್ಕಿದ್ದೆಲ್ಲ ಡೆವಲಪ್ ಮಾಡೋದು ಈಸಿ ನನಗೆ.
ಓಕೆ ಸರ್, ಸೆಕೆಂಡ್ ಪ್ರಶ್ನೆ.
I budget cinema ಎಷ್ಟು ಚೆನ್ನಾಗಿ ಮಾಡ್ತಿರಲ್ಲ ಸರ್, ಹೆಂಗೆ
<laughs> ಅದು ಅಲ್ಲಮ್ಮ, ಒಂದು ಗಾದೆ ಇದೆ ಗೊತ್ತಾ, ಇಂಗು ತೆಂಗು ಇದ್ರೆ ಮಂಗನ
ನಮ್ಗೆ ಹೆಂಗೆ ಬರೋದೇ ಇಲ್ವಲ್ಲ?
ಮಂಗನ
ಅಡುಗೆ ಮಾಡುತ್ತಂತೆ ಅಂತ. ಆ ಥರ ಹೈ ಬಜೆಟ್ ಇಟ್ಕೊಂಡ್ಬಿಟ್ಟು ಫಿಲಮ್ ಮಾಡೋದು ದೊಡ್ಡ ವಿಷಯ ಅಲ್ಲ, ನಿಂದೇ ದೊಡ್ಡ ವಿಷಯ. ಬಜೆಟ್ ಇಲ್ದಲೇ ಒಳ್ಳೆ ಫಿಲಮ್ ಮಾಡ್ತೀಯಲ್ಲ ಅದೇ ದೊಡ್ಡ ವಿಷಯ.
ಹೆಂಗಪ್ಪ ಅದು ಹಿಟ್ಟು ಸಿನಿಮಾಗಳು ಕೊಟ್ಟು.
ಆ
ಸೂಪರ್.
ಈ ಫಿಲಮ್ ಮಾತ್ರ ಸ ಎವ್ರಿ ಫ್ರೇಮ್ ಕಾಂಪ್ರಮೈಸೇ ಮಾಡಿಲ್ಲ, ಒಂದು ಚೂರು ಕಾಂಪ್ರಮೈಸ್ ಮಾಡಿಲ್ಲ.
ಹೌದಾ ಸರ್? ನೋ ಕಾಂಪ್ರಮೈಸ್.
ಹಿಂಗೆ ಬರ್ಬೇಕು, ಹಂಗೆ ಬರಬೇಕು.
ಕರೆಕ್ಟ್, ನೀವು ಅದನ್ನ ಹೇಳ್ತಾನೆ ಇದ್ದೀರಾ ಆ್ಯಕ್ಚುಲಿ ಪದೇ ಪದೇ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಈ ವಿಚಾರದಲ್ಲಿ ಅಂತ. ಸೊ ಎಕ್ಸ್ಪೆಕ್ಟೇಷನ್ ಎಲ್ರಿಗೂ ದುಪ್ಪಟ್ಟಾಗ್ತಾ ಇದೆ. All the very best sir. October thirty first ಬರ್ತಾ ಇದ್ರಿ ಆ್ಯಂಡ್ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಸಿನಿಮಾ ಬರ್ತಾ ಇದೆ ಅಂದಾಗ ಬೇರೆ ಭಾಷೆಯವರು ನಮ್ಮ ಸಿನಿಮಾದತ್ತ ತಿರುಗಿ ನೋಡಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ.
Thank you
ಸೊ ಹಂಗಿದ್ದಾಗಲೇ ನಮ್ಮ ಕನ್ನಡ ನಮ್ಮ ಕನ್ನಡ ಭಾಷೆ ಸಿನಿಮಾ ಅನ್ನೋದು ಆ ಮಟ್ಟಕ್ಕೆ ಹೋಗುತ್ತೆ. Thank you so much sir, thank you, all the very best ಇಬ್ಬರಿಗೂ ಕೂಡ.
Thank you.
thank you thank you thank you so much.
ಕೊನೆಯದಾಗಿ ಇನ್ವೈಟ್ ಮಾಡಿಬಿಡಿ ಎಲ್ರೂ.
ಎಲ್ಲಿಗೆ?
ಸೊ ಥಿಯೇಟ್ರಿಗೆ ಇನ್ವೈಟ್ ಮಾಡ್ಬಿಡಿ ಸರ್.
ಥಿಯೇಟ್ರಿಗ? ಅದೇನಿಲ್ಲ, ವಿಡಿಯೋ ನೋಡ್ ನೀವು ವಿಡಿಯೋ ನೋಡಿದ್ಮೇಲೆ ಅದೇ ಇನ್ವಿಟೇಷನ್.
ನೋಡಿ ಇಲ್ಲಿರೋರ್ನ ಎಲ್ಲಿಗೆ ಇನ್ವೈಟ್ ಮಾಡ್ತೀರಾ ಮಾಡಿ,
ಇಷ್ಟೊತ್ತು ಮಾತಾಡಿರೋದೇ ಇನ್ವಿಟೇಷನ್. ಮತ್ತೆ ಆ ಮಾತಾಡಿರೋದೇ ಅದಕ್ಕೋಸ್ಕರ.
ಅಷ್ಟೊತ್ತು ಮತ್ತೆ ಏನಕ್ಕೆ ಮಾತಾಡ್ತೀವಿ ಹಂಗಾರೆ?
ತಿರ್ಗಾ ಏನು ಹೊಸದಾಗಿ ಹೇಳೋದು ಬನ್ನಿ ಅಂತ. ಅವ್ರು ಬರ್ಬೇಕು, ನಾವು ಯಾರನ್ನು ಕರಿಬೇಕು, ಕರಿಬಾರ್ದು ಬನ್ನಿ ಅಂತ.
ಇನ್ನೇನು ಬಂದ್ಬಿಡಿ ಅಷ್ಟೇ. ಹ್ಮ್ ನೆಕ್ಸ್ಟ್ ಪೋಸ್ಟರ್ ಇಂದಾನೇ ಕರಿತೀರಾ?
ನಮ್ಮ ಬಿಹೇವಿಯರು, ನಮ್ಮ ಮಾತು, ನಮ್ಮ ಕಂಟೆಂಟು ಅದನ್ನ ನೋಡಿ ಅವರೇ ಬರ್ಬೇಕು.
Yes, thank you so much sir, thank you very much.
ನೀವು ಯಾರಿಗಾರು ಲವ್ ಮಾಡಿ, ನಾನು ಲವ್ ಮಾಡಿ ಅಂತ ಹೇಳ್ತೀರಿ, ಬರ್ಬೇಕು ಹುಡುಗ.
Thank you thank
ಹುಡುಗ ಅವನೇ ಬರ್ಬೇಕು ನೋಡ್ಬಿಟ್ಟು.
ಹೆಂಗೆ ಇನ್ವೈಟ್ ಮಾಡ್ತಾರೆ ಮಾಡಿ ಎಲ್ರು.
Yes, ನೋಡಿದ್ರಲ್ಲ ಬ್ರ್ಯಾಟ್ ಸಿನಿಮಾ ಬಗ್ಗೆ ಮಾತನಾಡ್ತಾ ಇದ್ವಿ. ಸೊ ಟ್ರೈಲರ್ ನೋಡಿಲ್ಲ ಅಂದ್ರೆ ನೀವು ಈಗಲೇ ಟ್ರೈಲರ್ ನೋಡಿ. ಸೊ ನಿಮಗೂ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಆಗುತ್ತೆ. ಆ್ಯಂಡ್ ಸರ್ ಹೇಳ್ದಂಗೆ ಈವರೆಗೂ ನೀವು ಆ ರೀತಿ ಸಿನಿಮಾಗಳನ್ನ ಈ ಕಥೆನ ನೋಡಿರೋದಿಲ್ಲ, ಫ್ರೆಶ್ ಅನ್ಸುತ್ತೆ ಆ್ಯಂಡ್ ಪ್ರತಿಯೊಬ್ರು ಕೂಡ ಸಿನಿಮಾ ಇಷ್ಟ ಆಗುತ್ತೆ. ಆ್ಯಂಡ್ ಕನೆಕ್ಟ್ ಆಗೋದು ಯೂತ್ಸ್ ಅಂತೂ ಸಿಕ್ಕಾಪಟ್ಟೆ ಕನೆಕ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದೇ October thirty first cinema release ಆಗ್ತಾ ಇದೆ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಆದರೂ ಕೂಡ ನಮ್ಮ ಕನ್ನಡ ಸಿನಿಮಾ, ಹಾಗಾಗಿ ನಾವು ಕನ್ನಡದವರಾಗಿ ಥಿಯೇಟ್ರಿಗೆ ಹೋಗಿ ದುಡ್ಡು ಕೊಟ್ಟು ಸಿನಿಮಾನ ನೋಡೋ ಮುಖಾಂತರ ಇಡೀ ಇಂಡಸ್ಟ್ರಿನ ಉಳಿಸ್ಬೋದು, ಬೆಳೆಸ್ಬೋದು ಅಂತ ಹೇಳ್ತಾ thanks for watching.